ಯಾರಿಲ್ಲ.
ಬಂಧುಗಳೇ ನಮಸ್ತೆ. ಏನು ನಮ್ಮ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದವರು ನಿನ್ನೆ ನಾವು ವಡ್ರಸಳ್ಳಿ ಗ್ರಾಮದಲ್ಲಿ ಬಂದು ಅಲ್ಲಿ 2 ತಿಂಗಳಾಗಿತ್ತು ಅದು TC ಸುಟ್ಟೋಗಿ. ನಮ್ಮ ರೈತರು ಅವರ ಹಾಲ್ಗಳನ್ನ ಹೇಳ್ಕೊಂಡ್ರು, ಅವರ ಸಮಸ್ಯೆಗಳನ್ನ ಹೇಳ್ಕೊಂಡ್ರು. ನಾವು ಬೆಳೆದಂತಹ ಬೆಳೆನೂ ಕೂಡ ನಮಗೆ ಲಾಸ್ ಆಗಿ ಹಾಕಿರುವಂತಹ ಶುಂಠಿ ಎಲ್ಲ ಒಣಗೋಯ್ತು. 2 ತಿಂಗಳಾದ್ರೂ ಕೂಡ ನಮಗೆ ಯಾವುದೇ ರೀತಿ ಶುಂಠಿ ಇದು ಈ ಒಂದು TC ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಅಂತ ಹೇಳಿದಾಗ ನಾವು ಅದನ್ನ ಕೂಡಲೇ AW ಜೊತೆ ಮಾತಾಡಿ ಕೊನೆಗೆ ಆ TCನ ತರ್ಸ್ಕೊಟ್ಟಿದ್ದಾರೆ. ಅದನ್ನು ಅದೇ ರೆಡಿ ಮಾಡಿ ತರ್ಸ್ಕೊಟ್ಟಿದ್ದಾರೆ. ಆದ್ರೆ ಇದನ್ನ ನಿನ್ನೆ ತಂದು ಕೊಟ್ಟು ಇಲ್ಲಿಗೆ ಸಂಬಂಧಪಟ್ಟಂತಹ ಲೈನ್ ಮ್ಯಾನ್ಗಳಾಗಿರ್ಬೋದು, ಜೈ ಆಗಿರ್ಬೋದು, ಇದನ್ನ ತಂದು ಅವ್ರದೇ ಗಾಡೀಲಿ ನೋಡಿ ಎಷ್ಟು ಇವತ್ತಿಲ್ಲ ಅಂತಂದ್ರೂ ಇವರು ಒಂದು ಹೊಲದ ಮನೆ ಕೆಲಸ ಮಾಡ್ಕೋಬೇಕಾಯ್ತು, ಉಳೋ ಅಂತ ಕೆಲಸ ಇತ್ತು. ಅದನ್ನು ಬಿಟ್ಬಿಟ್ಟು ಇವರು ಗಾಡಿ ಮೇಲೆ ಈ ತರ ನಿಲ್ಸಿದ್ದಾರೆ ಅಂತ ಹೇಳಿದ್ರೆ ಇವರ ಬೇಜವಾಬ್ದಾರಿ ಎಷ್ಟು ಅಂತ ಕಾಣ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವಡ್ರಸಳ್ಳಿ ಗ್ರಾಮದ ಗ್ರಾಮಸ್ಥರವರೇ ಅವ್ರು ಮಾತಾಡ್ತಾರೆ.
ಸರ್, ಅಲ್ಲೇ ಒಂದು ಫಸ್ಟ್ 2 ತಿಂಗಳಾಗಿತ್ತು ಸರ್, ಎರಡು ಸುಟ್ಟೋಗಿ ಒಂದು ಗಳಿಗೆಲಿ ಒಂದು 10 ಅರ್ಧ ಗಂಟೆಗೆ ಸುಟ್ಟೋಯ್ತು ಸರ್.
ಹ್ಮ್ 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 ಹ್ಮ್
ಅದಕ್ಕೆ ಜೈ ಕೇಳೋ ಹೊತ್ತಿಗೆ ಜೈ ಏನ್ ಹೇಳಿದ್ರು, ಅದು ಹಂಗಾಗಿದೆ ಹಿಂಗಾಗಿದೆ,
ನೀವು ಶಿಫ್ಟ್ ಮಾಡ್ಕೋಡಿ, ನೀವು ಶಿಫ್ಟ್ ಮಾಡಿ.
ಹ್ಮ್ ಹ್ಮ್
ಜಾಸ್ತಿ ಬೋರ್ ಹಾಕೊಂಡಿದ್ದೀರಾ, ಮತ್ತೆ ಜಾಸ್ತಿ ಏನೋ ಇದ್ ಮಾಡ್ಕೊಂಡಿದ್ದಾರಾ ನೀವು, ಸರಿಯಾಗಿ ಕರೆಂಟನ್ನ ಉಪಯೋಗ ಪಡ್ತಲ್ಲ. ನಾವ್ ಹೆಂಗ ಸರ್ ಕರೆಂಟ್ ಹೆಂಗ್ ಉಪಯೋಗ ಪಡೋದು ನಾವು, ಹೆಂಗ್ ಮಾಡೋದು ಸರ್ ನಾವು?
ಅದೇ
ಅದನ್ನ ಯಾರ್ ಶಿಫ್ಟ್ ಮಾಡ್ಕೊಂಡು ಹೊಡಿಯಕ್ಕಾಗುತ್ತಾ ಸರ್?
ಶಿಫ್ಟ್ ಮಾಡ್ಕೊಂಡು ಹೋಗ್ರಿ. ರೈತರು ತಡಿಯಕತ್ತ
ಹೌದು,
ಇನ್ನೊಬ್ರು ರೈತನಿಗೆ ಈಗ ಇವನ್ನ ಹೊಡಿಬೇಡ ಅಂದ್ರೆ ನಾನು ಅಧಿಕಾರಿನ ನಾನು ಇಲ್ಲ ಇನ್ನೊಂದು ಮಾಡಕ್ಕಾಯ್ತದ ಸರ್ ನಾವು?
ಅದಕ್ಕೆ ಸಂಬಂಧಪಟ್ಟಂತೆ 100 ಕೆವಿನ ಇಲ್ಲ ಜಾಸ್ತಿ ಇದು ಇದಾಗಿರುವಂತ TCನ ಇವ್ರು ಕೂರ್ಸ್ಬೇಕಾದ ಜವಾಬ್ದಾರಿ ಇವ್ರದ್ದು ವಿದ್ಯುತ್ ಸರಬರಾಜು ನಿಗಮದವ್ರದ್ದು.
ಸಂಬಂಧಪಟ್ಟ ಹಾ ಹಾ ಹೌದು ಹೌದು.
ಅಲ್ಲೇ ಹೋದೋ ಎಲ್ಲ ಗ್ರಾಮ
ಅದನ್ನ ರೈತರ ಮೇಲೆ ಎತ್ತಾಕಿದ್ರೆ ರೈತರು ಏನ್ ಮಾಡ್ತಾರೆ?
ಹಾ, ಆಮೇಲೆ ಅಲ್ಲೇ 10 ವರ್ಷ ಆಯ್ತು ನಿರಂತರ ಜ್ಯೋತಿ ಹೇಳಿದೆ, ರೋಡಲ್ಲಿ ಲೈನು ದೊಳಬಿದೈತೆ,
ಎಲ್ಲ ರೈತರೆಲ್ಲ ಹೋದೋ ಡ್ಯಾಮೇಜ್ ಆಯ್ತಾ ಅದೇ.
ಹಾ
ಅದನ್ನ ಗಾಡಿ ಸರಿ ಮಾಡ್ಕೊಡಿ ಅಂತ ಜೈಗೆ ಕಂಪ್ಲೇಂಟ್ ಮಾಡಿದೀವಿ, AW ಬಂದ್ ಹೋಗಾರೆ ಅವರು ಕಂಪ್ಲೇಂಟ್ ಮಾಡಿದೀವಿ.
ಟ್ಯಾಕ್ಟರ್ ಹೋದ್ರೆ ಹೆಟ್ಕೊತದ ಹುಲ್ಲಿನ ಗಾಡಿ.
ಒಂದ್ ಟ್ರ್ಯಾಕ್ಟರ್ ಹೋದ್ರು ಸಾಕು ಸರ್, ಎಟ್ಟು ಬರ್ತದೆ.
ಹಾ,
ಹ್ಮ್
ಮಾಡಿಲ್ಲ,
ಇಲ್ಲಿ ಈಗ ಗಡಿಲೇ
ಅಲ್ಲೇ ಕಾಣ್ತಾ ಬೊಗ್ಗೋಗೆ
ಮಾಡ್ತಾರೆ.
ಬಂದಿದ್ದೀರಿ ನಿನ್ನೆ.
ಹಾ ಇದು
ಯಾರು ತಲೆಗೆ ಹೋದ್ರೆ ಸರ್ ಏನ್ ಮಾಡ್ತಾರೆ? ಹುಲ್ ತುಂಬ್ಕೊ ಬರ್ತಾರೆ ರೈತರು, ಸೌದೆ ತುಂಬ್ಕೊ ಬರ್ತಾರೆ ಸರ್.
ಹಾ
ಇವರು ಅವನೇ ಯಾರೋ ಹೇಳಿದಕ್ಕೆ ಒಳಗಡೆ ಕಂಬ ನಡಕ್ಕೆ ಅವ್ರು ರೂಲ್ಸ್ ಅಂತ ಮಾಡ್ಲಿ ಸರ್. ಅವರು ಬೇರೆದಕ್ಕೆಲ್ಲ ರೂಲ್ಸ್ ಕೇಳ್ತಾರಲ್ಲ, ನಾವು ರೈತರಿಗಾದಂತ ರೂಲ್ಸ್ ಕೇಳಿ ಮಾಡ್ಕೊಡ್ಲಿ ಸರ್ ಅವರು.
ಹೌದು
ಒಳ್ಳೆ ನಾವೇನು ಅವ್ರೇನು ವಿದ್ಯುತ್ ನಮ್ಮ ಮನೆಗೆ ತಂದಿಡಿ ಅಂತ ಏನ್ ಹೇಳಿಲ್ವಲ್ಲ
ಹಾ, ಇಲ್ಲ
ಹೌದು
ಸರ್.
ಹಂಗಲ್ಲ ಸರ್, ಎಲ್ಲ ಹುಲ್ಲಿನ
ಮನೆಗೆ ನಮ್ಮ ಜನಗಳಿಗೆ ಏನ್
ಎಲ್ಲ ಜನಕ್ಕೆ
ಗಾಡಿ ಹೋಗ್ಬೇಕಾದ್ರೆ
ಬೇಕು, ರೈತರಿಗೆ ಏನ್ ಬೇಕು ಅದ್
ಸೌಕರ್ಯಕ್ಕೆ ಮಾಡಿರೋದಲ್ವಾ?
ಲೈನ್ ಆಫ್ ಮಾಡಿಸ್ಕೊತೀವಿ ಅನ್ನೋ ಸರಿ
ಮಾಡ್ಕೊಡ್ಲಿ ಸರ್.
ಹೌದು
ನಾವೇನ್ ಬೇರೆ ಅಂತ ಮಾಡ್ಕೊಳ್ಳಿಲ್ಲ.
ಮಾಡಕಲ್ಲ.
ಅವರು ಜೈ ಅವ್ರು ಏನಂತ ಹೇಳಿದ್ರು ಗೊತ್ತಾ, ಸುಟ್ಟೋದ 2 ದಿನಕ್ಕೆ TC ಬರುತ್ತೆ ಕರ್ರಪ್ಪ ಹೋಗ್ರಪ್ಪ ಅಂತ ನಾವು ಜೈ ಹತ್ರಕ್ಕೆ ಹೋಗಿದೀವಿ.
ಎಲ್ಲ ಹೋಗಿದ್ದು.
ಈಗ್ಲೂ ಹೇಳ್ತೀನಿ, ಅವ್ರು ಡೈರೆಕ್ಟ್ ಮುಂದ್ಗಡೆ ಹೇಳ್ತೀನಿ, ಇಷ್ಟು ಜನ ಎಲ್ಲ ಹೋಗಿದೀವಿ.
ಆಮೇಲೆ ಒಂದು 25
ಇದಕ್ಕೆ ಇನ್ನು 4 ಪಟ್ಟು ಜನಗಳು
ಇನ್ನೂ ಜಾಸ್ತಿ ಜನನೇ ಹೋಗಿ
ಕೆವಿದ ಮಾಡಿಸ್ಕೊಡ್ತೀವಿ ಅಂದ್ರು.
ಎಲ್ಲ ಹೋಗಿದೀವಿ. ಶನಿವಾರ ಬರ್ತಾರೆ, ಭಾನುವಾರ ಕೂರ್ಸ್ಕೊಡ್ತೀನಿ ಅಂತ ಹೇಳವ್ರೆ.
ಇನ್ನೊಂದ
ಹ್ಮ್
ಶನಿವಾರ ಅಲ್ಲ, ಒಂದ್ ತಿಂಗ್ಳಾಯ್ತು.
ಹಾ, ಒಂದ್ ತಿಂಗಳಾಯ್ತು.
ಹೇಳಿದ್ರೆ ಅಲ್ಲಿ ರಿಪೇರಿ ಮಾಡೋರಿಲ್ಲ,
ಒಂದ್ ತಿಂಗಳು 2 ತಿಂಗಳಿಂದ.
ಹಾ
ಹಾಗೆ ಇಲ್ಲ ಈಗಿಲ್ಲ ಅಂತ ಹೇಳ್ತಾರೆ. ಬಟ್ ನಾವು ಆಮೇಲೆ ಮತ್ತೆ ಅವ್ರ ಅಧಿಕಾರಿಗಳು ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು, ನಾವೇನು ಮಾಡಕ್ಕಾಗೋದಿಲ್ಲ. ರೈತರು ನಾವೆಲ್ಲ ಕಾಡೊತ್ತಿಲಿರೋರು, ನಮ್ಗೆಲ್ಲ ಅಷ್ಟಂತ ಸವಲತ್ತು ಇಲ್ಲ ಸರ್ ನಮ್ಗೆ.
ಹಾ, ಏನೋ ಹೋಲಿ ಒಂದ್ ನಾಲೆ ಆಯ್ತಾ, ಇದು ಗದ್ದೆ ಮಾಡಿ
ಒಂದಲ್ಲ ಸರ್, ಒಂದಲ್ಲ ಸರ್,
ಎಲ್ಲಿ ನೀರೇ ಇಲ್ಲ ಈ ಕಡೆ.
ಗದ್ದೆ ನಾಟಿ
ರಾಜಕಾರಣಿ ಸಮೇತವಾಗಿ ನಮ್ಗೆ ಸವಲತ್ತೇ ಇಲ್ಲ.
ಒಂದು
ನಾವು ನಿನ್ನೆನೂ ಕೂಡ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದು.
ಹಾ ಹಾ
ಯಾವಾಗ ಈ ಕಾಡಂಚಿನಲ್ಲಿ ಏನ್ ಇರ್ತಾರೆ ಅವ್ರಿಗೆ ಒಂದು ಕರೆಂಟ್ ವ್ಯವಸ್ಥೆನೂ ಕರೆಕ್ಟ್ ಆಗಿಲ್ಲ
ಹಾ
ಇಲ್ಲ,
ಅಂತಂದ್ರೆ,
ಹಾ
ಏನೋ ಒಂದು ನಾಲೆ ಐತಾ ನಮ್ಗೆ
ನಾನು ನಿನ್ನೆ ವಿಡಿಯೋ ಮಾಡಿದ ಒಂದು 5-6 ಗಂಟೆಗೆ ನೀವು ನಿನ್ನೆ ನೋಡಿರ್ಬೋದು, ಈ ಸರಗೂರು ಗ್ರಾಮದಲ್ಲಿ ಒಬ್ಬ ರೈತನ್ನ ಬಲಿ ತಗೋತು ಹುಲಿ.
ಹಾ ಹಾ
ಈ ತಿಂಗಳಲ್ಲಿ ಈ ವಾರದಲ್ಲೇ ಎರಡಾಗಿದೆ. ಇದಾಗಬಾರ್ದು ಅಂತ ಹೇಳಿ ಕೊನೆಗೆ ನಿನ್ನೆ ನಾವು
ಇಲ್ಲೂ ಒಂದು ಇದಾಗ್ತಲ್ಲ.
ಮತ್ತೆ
AW ಅವ್ರ ಹತ್ರ ಫೋನ್ ಮಾಡಿ ಸಡನ್ ಆಗಿ ಒಂದು ದಿನಕ್ಕೆ TC ಕಳ್ಸ್ಕೊಟ್ಟಿದ್ದಾರೆ. TC ಕಳ್ಸ್ಕೊಟ್ರು ಕೂಡ ಅದು ಅವರ ಡಿಪಾರ್ಟ್ಮೆಂಟ್ ಇಂದಾನೇ ತಂದ್ಕೊಡ್ಬೇಕಾಯ್ತು. ಆದ್ರೂ ನಮ್ದು ರೈತರದ್ದು ದೊಡ್ಡ ಗುಣ, ಏನೋ ಬೇಡ ಬೇರೆ ಏನೋ ಯಾವ್ದೋ ಕೆಲ್ಸಕ್ಕೆ ಹೋಗಿರ್ಬೋದೇನೋ ಡಿಪಾರ್ಟ್ಮೆಂಟ್ ಗಾಡಿ ಆಯ್ತು ನಮ್ಮ ಖರ್ಚಿಂದ ನಾವು ತಗೊಂಡ್ ಬರೋಣ ಅಂತ ಅಂದ್ಬಿಟ್ಟು ಇವತ್ತು ತಂದು ನಿಲ್ಲಿಸ್ಕೊಂಡ್ರು ಕೂಡ 24 ಗಂಟೆ ಆದ್ರೂ ಕೂಡ ಈ TCನ ಇನ್ನೂ ಏರ್ಸ್ಕೊಟ್ಟಿಲ್ಲ. ಇದು ಸಂಬಂಧಪಟ್ಟಂತೆ AW ಅವರು ರೈತರೇ ಬಂದು ನಿಮ್ ಜೊತೆ ಹೇಳ್ಬೇಕಾಗಿಲ್ಲ
ಸರ್ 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 ಇಲ್ಲಿ ಕೇಳಿ, ಪ್ರತಿ ಸರಿ ನಾವೇ ಸ್ವಂತ ಗಾಡಿ ತಂದಿರೋದು.
ಅವರು ಹಾಕೊಡ್ಬೇಕು.
ನಾವು ಪ್ರತಿ ಸರಿ ದುಡ್ಡು ಎತ್ಕೊಂಡು ಕೊಡೋರ್ ತಾವು ಕೊಡದೇ ಇರ್ತಾವಲ್ಲ ಅವ್ರ ತಾವೆಲ್ಲ ಹೆಡ್ತೀವ ಬೈಸ್ಕೊಂಡಿದೀವಿ.
ದುಡ್ಡು ಎತ್ಕೊಂಡು ಎಲ್ಲ
ಹಾ, ಕೊಡೋಕ್
ನೋಡಿ.
ಕೊಟ್ಟಿಲ್ಲ, ಇವ್ನ್ ಕೊಡಲ್ಲ, ಇವನ್ ತಾವ್ ನಾವು ಬೈಸ್ಕೋಬೇಕು.
ಕೊಟ್ಟಿಲ್ಲ, ಕಳ್ಸ್ಕೋಬೇಕು. ಯಾಕೆ ಕೊಡ್ಬೇಕು ಅಂತ
ಹೌದು,
ಸರ್ಕಾರ ಸರ್, ಸರ್ಕಾರದಲ್ಲಿ ಕರೆಂಟ್ ಉತ್ಪಾದನೆಯನ್ನ ಕಟ್ ಮಾಡ್ಬಿಡಿ ಅಂತ ಏನ್ ಸರ್ಕಾರ ಹೇಳಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ,
ಏನ್ ಸರ್ ಹೋದ್ರೆ ಜೈ ಅವ್ರು ಹೇಳ್ತಾರೆ ನೀವು ಶಿಫ್ಟ್ ಮಾಡ್ಕೊಬಿಡಿ, ಹಂಗ್ ಮಾಡ್ಕ ಯಾರನ್ನ ಸರ್ ಕಂಟ್ರೋಲ್ ಮಾಡಕ್ಕಾಗಲ್ಲ ಸರ್?
ರೈತರಿಗೆ ಗೊತ್ತದೆ ಒಂದು 5 ಸೆಟ್ಗೆ ಎಷ್ಟು ಅಂತ. ಹಾ, 10 ಜನ 10 ಜನ ಶಿಫ್ಟ್ ಮಾಡ್ಕೋರಿ.
ನಾವು
ಶಿಫ್ಟ್ ಮಾಡಕ್ಕೆ ನಾನು
ಹೌದೌದು
ಅಲ್ಲ ಅಸಲ್ವಾ ಎಲ್ಲ
ಹೊಡಿಬೇಕು, ನಾನು ಹೊಡಿಬೇಕು ಅಂತಾರಲ್ಲ.
ಹೌದು,
ಕಂಟ್ರೋಲ್ ಮಾಡಕ್ಕಾಗತ್ತಾ
ನಾವು ಕರೆಂಟ್
ಯಾರನ್ನ ಆಫ್ ಮಾಡಕ್ಕಾಗಲ್ವ
ಸರ್?
ಕೊಟ್ಟಾಗ ಕೊಡೋದು 3 ಗಂಟೆ 2 ಗಂಟೆ 4 ಗಂಟೆ ಕೊಡೋದು
ಹೋಗಿಬೋ
ಕೊಡೋದ್ 3 ಗಂಟೆ ಟೈಮ್ನಲ್ಲಿ ಎಲ್ಲ ಹೆಂಗ್ ಹೊಡಿಯೋದು?
ಹಾ ಅದೇ
ಹೇಳಿ ಸರ್. ಈಗ ಅವ್ನು ಬೆಳಿತಾನೆ, ನಾನ್ ಬೆಳಿಬೇಕು, ಅವ್ರು
ಜಂಪಿನ
ಈಗ ಅವ್ರನ್ನ ನಾವು ಆಫ್ ಮಾಡ್ಕೊ ಅಂತ ಹೇಳಕ್ ಆಗ್ತದ?
ಬೆಳಿಬೇಡವಾ
ಅನ್ನಕ್ಕಾಗತ್ತ ನಾವು?
ಆಗ ಆಯ್ತದ ಸಾ.
ಹೌದು.
ಸರ್? ಈಗ ದುಡ್ಡು ಕಟ್ಸ್ಕೊಂಡ್ರಲ್ವಾ ಸರ್, 30,000 ರೂಪಾಯಿ ನಂಗೆ ದುಡ್ಡು ಕಟ್ಸ್ಕೊಂಡ್ರು
ಈಗ ನಿಮ್ಗೆ ಊಟ ಇಸ್ಬಾರ್ದು, ಇನ್ನೊಬ್ರಿಗೆ ಇಸ್ಬಾರ್ದು ಅನ್ನೋ ಹೇಳಕ್ಕಾಗದ?
ಹ್ಮ್
ಕಟ್ಸ್ಕೊಂಡವ್ರೆ,
ಅವರು. ಫಸ್ಟ್ ಏನಂತ ಹೇಳಿದ್ರು, ರೈತರು ಹಾಕೊಳ್ಳಿ ಅಂದ್ರು ಮಾತ್ರ ಹಾಕಕ್ ಕೊಡ್ತೀವಿ, ಆದ್ರೆ ನಾವ್ ಹಾಕಕ್ ಕೊಡಲ್ಲ ಅಂತ ಹೇಳಿದ್ವಿ. ಕಿತ್ತಾಕಿದ್ರು
ಹ್ಮ್
ಕಿತ್ತಾಕಿದ್ರು ಹೊಸಬ್ರ
ಅವರು. ದುಡ್ಡು ಕಟ್ಟಿದ್ರು ಅವರು, 30,000 ರೂಪಾಯಿ ದುಡ್ಡು ಕಟ್ಟಿದ್ರು.
ಯಾರ್ದು RR number ಆಗಿಲ್ಲ ಅವ್ರನ್ನ ಕಿತ್ತಾಕಿದ್ರು.
RR number ಅವ್ರು ಕಟ್ಟಿದ್ರು.
ಹ್ಮ್
ಅವ್ರು ಕಟ್ಟಿದ್ಮೇಲೆ ಸರ್ ಅವ್ರಿಗೆ TC ಬೇರೆ ಮಾಡ್ಕೊಡ್ಬೇಕಾ ಇಲ್ಲ ಇದಕ್ಕೆ ಕೊಡ್ಬೇಕಾ ಹೇಳಿ ಸರ್, ಹೇಳಿ ಸರ್.
ಕಟ್ಟಿದ್ರು ಅವ್ರಿಗೆ. ಇಲ್ಲ, ಇದ್ರಲ್ಲೇ ಆಟ ಆಡ್ಬೇಕಾ? ಇದ್ರಲ್ಲೇ
ಆಗ ಏನಾಗ್ಬೇಕಾಗ?
ಹಾ ಹೇಳಿ ಸರ್.
ಈಗ ಮಾಡಿರೋದು ತಪ್ಪು ಇವ್ರದೇನೆ.
ಹಾ
ಇವ್ರ ಏನ್ ಮಾಡ್ತಾರೆ, RR number ಆದ್ಮೇಲೆ ಬೇರೆ TC ಕೊಟ್ಟು ಅದಕ್ಕೆ
ಮಾಡಿ ವ್ಯವಸ್ಥೆ
ಇಲ್ಲ, RR number ಆಗ್ಬೇಕಾರೆ ಈ TC ಕೇಳ್ಬೇಕಲ್ವಾ ರೈತರನ್ನ, ಇವ್ರು RR number ತಗೋತಾವ್ರ ಯಾರಪ್ಪ, ಇಲ್ಲ ನೀವು ಇಷ್ಟಂತ ಇಷ್ಟು ಕೊಡಿ, ನಾವೇನು ಖರ್ಚು ಖರ್ಚಕ್ಕೆ
ವ್ಯವಸ್ಥಿತವಾಗಿ ಬೇರೆ. ಹೌದು
ಇದು ಮಾಡ್ತೀವಿ. ಬೇರೆ TC
TC ವ್ಯವಸ್ಥೆ ಮಾಡ್ತೀವಿ, ಏನಾರು ಹೇಳ್ಬೇಕಲ್ಲ ಸರ್.
ಹೌದು ಹೌದು.
ಏನ್ ಹೇಳಿಲ್ಲ.
ಕೂಡ್ಲೆ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ AW ಅವ್ರು ಏನವ್ರೆ ಮತ್ತೆ JA ಅವರು
AW ಅವರು
ಎಷ್ಟು ಸರಿ ಸರ್ ಹೋಗೋದು KEBಗೆ?
ಇದನ್ನ ತರಿಸಿ ಈಗ ನಿನ್ನೆಯಿಂದನೂ ಈಗ ನೀವು ಹೇಳಿದ್ಮೇಲೆ ನಾವು ಫೋನ್ ಮಾಡಿ ಕರೆ ಮಾಡಿದ್ಮೇಲೆ ನೀವು ನಮ್ಮ ಮಾತಿಗೆ ಸ್ಪಂದಿಸಿದ್ರಿ, ಸಂತೋಷ.
ನಾವು ಕೆಲಸ ಬಿಟ್ಟು
ಆದ್ರೆ ಇದನ್ನ ಈ ತರ ಇಟ್ಕೊಂಡು ಇನ್ನು ಈಗ ಹೆಚ್ಚು ಕಡಿಮೆ ಈಗ ಮಾಮೂಲಿ ಇನ್ನು ಇವತ್ತು ಆದ್ರೂ ಕೂಡ ಬರ್ತಿತ್ತಿಲ್ವೇನೋ. ಕೂಡ್ಲೆ ನಾನು ನಮ್ಮ AW ಅವ್ರನ್ನ ಸಂಪರ್ಕ ಮಾಡ್ತೀನಿ. ನಿಮ್ಗೆ ಈಗ ಏನಾದ್ರೂ ವಿಡಿಯೋ ಅದನ್ನ ನೀವು ನೋಡ್ತಾ ಇದ್ರೆ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ನೀವು ಲೈನ್ ಮ್ಯಾನ್ ನ ಕಳಿಸ್ಬಿಟ್ಟು ಕೂಡ್ಲೆ ಏರ್ಸುವಂತ ವ್ಯವಸ್ಥೆ ಮಾಡ್ಕೊಡಿ ಅಂತ ನಾವು ಈ ಮೂಲಕ ಕೇಳ್ಕೊಡ್ತೀವಿ.
ಅಲ್ಲೇ ಬಂದಲ್ಲ ಮೀನು.
ಅವ್ರೇನ್ ಮಾಡ್ತಾರೆ, ಅವ್ರು ಹೇಳಿದ್ರ ಅವ್ರು ಹಾಕ್ತಾರೆ.
ಅವ್ರು ಹೇಳಿದ್ರೆ ಮಾಡ್ತಾರೆ.
ಅವ್ರು ಹೇಳ್ಬೇಕು ಜಯ ಅವರು.
ಮತ್ತೆ ಅವರು ಆಫ್ ಮಾಡಕ್ಕಾಗದ?
ಅವ್ರೇನ್ ಮಾಡ್ತಾರೆ,
ನಮ್ಮ ಇವರು ಲೈನ್ ಮ್ಯಾನ್ ಅವರು ಇಲ್ಲೇ ಬಂದವ್ರೆ, ನೋಡೋಣ ಸರ್.
ಒಬ್ಬೇ ತಕ ಅವನು ಕಳ್ಸ್ಕೊಡ್ಬೇಕು ಸರ್.
ಏನಕ್ಕೆ ಸರ್ ಇದು TC ಈಗ ನಿನ್ನೆ
ಅವರು
ಏರ್ಸ್ಬೇಕು, 4 ಗಂಟೆಗೆ ಏರ್ಸ್ತೀವಿ, ಸಪ್ಲೈ ಮುಗಿಬೇಕು.
ಅಲ್ಲ, ಈಗ ನಿನ್ನೆ ಇವರು ನಾವು AW ಅವ್ರ ಜೊತೆ ಮಾತಾಡಿದ್ದು ರಶ್ಮಿಕಾ ಇದು
ಹಾ, ಬೆಳಗ್ಗೆನೆ ಜನಗಳು ಯಾರು ಸಿಗೋದಿಲ್ಲ, 4 ಗಂಟೆಗೆ ಏರ್ಸ್ಕೊಡ್ತೀವಿ, ಸಪ್ಲೈ ಮುಗಿದ ತಕ್ಷಣ.
ಅಲ್ಲ, ಇವರೆಲ್ಲ ಹೇಳಿದ್ರು ಇಲ್ಲ ನಾವು ಒಂದ್ 5-6 ಜನ ಇವತ್ತು ಕೆಲಸನೇ ಬಿಟ್ಟು ನಿಂತಿದೀವಿ ಏರ್ಸೋದಕ್ಕೆ ಅಂತ ಹೇಳಿದ್ರು.
ಇಲ್ಲ, ಯಾವ 5-6 ಜನ ಆಗಲ್ಲ, ಒಂದ್ 10-12 ಜನ ಬೇಕು.
ಹಾ
ಏರ್ಸ್ಕೊಡ್ತೀವಿ, ಸಪ್ಲೈ ಮುಗಿದ ತಕ್ಷಣ.
ಹಾ
ಸಪ್ಲೈ ಮುಗಿದ ತಕ್ಷಣ ಏರ್ಸ್ಕೊಡ್ತೀವಿ, ಕರೆಂಟ್ ಹೋಗ್ಬೇಕು.
ಅಲ್ಲಲ್ಲ, ಈಗ ನಿಮಗ್ ಬೇಕಾಗಿದ್ದ ಆಯ್ತಾ, ನಾವು ರೈತರು ಯಾರುವೇ ಈಗ ಲೈನ್ ಮೆನ್ಗಳು ಅಲ್ಲ. ನೀವು ಈಗ ನೀವು ಸಪೋರ್ಟ್ ತಗೋಬೇಕಾದ್ರೆ ಲೈನ್ ಮೆನ್ಗಳನ್ನ ಮಾಮೂಲಿ ಅವ್ರ ಯಾರನ್ನ ತಗೋಬೇಕಲ್ವಾ?
ಇಬ್ರು ಇರೋದು ಇಬ್ರು ಇದೀವಿ, ಏರ್ಸ್ಕೊಡ್ತೀವಿ.
ಹಾ, ಆಗ ಅದನ್ನ ಏನ್ ಮಾಡ್ಬೇಕು ನೀವು? ನೀವು ಜೈಗೆ ಹೇಳ್ಕೊಂಡು ನೀವು ಕೆಲಸ ಮಾಡ್ಬೇಕಲ್ವಾ ಅದನ್ನ?
ಏರ್ಸ್ತೀವಿ ಅಂತ ಹೇಳ್ತಾರೆ ಇವ್ರೆ 2 ಗಂಟೆಗೆ.
2 ಗಂಟೆಗೆ ಅಂತಂದ್ರೆ ಈಗ ನನ್ನ ಯಾಕೆ ಪಾಪ ಅವ್ರು ಕರ್ಸಿದ್ರು
2 ಗಂಟೆಗೆ ಏರ್ಸ್ಕೊಡ್ತೀವಿ, ಮಿಸ್ ಮಾಡಕ್ಕಿಲ್ಲ.
ಇವತ್ತು?
ಹಾ, ಕೇಳ್ತಾ ರಮೇಶ್, 2 ಗಂಟೆಗೆ ಏರ್ಸ್ತೀವಿ ಅಂತ ಅಗ್ಗಪಲ್ಲಿ ತಾಬಲ್ಲಿ ಅಂತ.
ಆಯ್ತು.
ನೀವು ಬಿಟ್ ನೆನ್ನೆ ತಗೊಬಂದಾಗ ನೀವು ನೆನ್ನೆಲೆ ಇರ್ತೀನಿ ಅಂತಂದ್ರಿ.
ಹಗ್ಗ ಪುಲ್ಲಿದ್ ಕೊಟ್ಟಿಲ್ವ ಈಗ?
ಅವೇ ಚಿಕ್ಕದಲ್ಲವೇ,
ನಾನು ಅದು ನನ್ನ ಟ್ರಾಲಿ ಬೇರೆ
ಎಲ್ಲಿ
ಚಿಕ್ಕದಲ್ಲವೇ.
ಕೊಟ್ಬಿಟ್ಟಿದೀನಿ, ಟ್ರಾಲಿಯ ಕೊಟ್ಬಿಟ್ಟಿನಿ ಅಂತ ತಾನೇ ಹೇಳಿದ್ ನಾನು.
2 ಗಂಟೆಗೆ
ಯಾರು ನಿಮ್ದೇ ಟ್ಯಾಕ್ಸಿ ನೋಡಿ.
ಹಾ,
ಆಮೇಲೆ ನೀವು ನಿಮ್ಮ ಡಿಪಾರ್ಟ್ಮೆಂಟಲ್ ಗಾಡಿಲಿ ತರ್ಸ್ಬೇಕಾಯ್ತು.
ಬೆಳಿಗ್ಗೆ ಇರ್ತೀನಿ ಅಂತಂದ್ರು, ಬೆಳಿಗ್ಗೆ ಫೋನ್ ಮಾಡಿವಿ ನಾವು.
ನಾನ್ ನಿಮ್ಮ AW ಅವ್ರ ಜೊತೆ ನಿನ್ನೆ ನಾನು ಯಾಕೆ ಅಂತಂದ್ರೆ ಈಗ ಸದ್ಯಕ್ಕೆ ನಮ್ಮ ಈಗ ಅಲ್ಲಿ 2 ತಿಂಗಳಿಂದ ನಾವು ಇವ್ರಿಗೆ ಕಷ್ಟ ಆಗೈತೆ, ಏನೋ ಪರವಾಗಿಲ್ಲ ಆಯ್ತು ಆಗಿದ್ದಾಗ್ಲಿ, ನಿಮ್ ಗಾಡಿನೇ ಹೋಗಿ ತಗೊಂಡ್ ಬನ್ನಿ ಅಂತ ಅಂದ್ಬಿಟ್ಟು
ಬರ್ಬೇಕು ಈಗ, ಅದು ಬರೋದು ಲೇಟ್ ಆಯ್ತದೆ, ಅದ್ ಕಾಯ್ಕೊಂಡು ಕುತ್ಕೊಂಡ್ರೆ ಆಗಲ್ಲ.
ಈಗ್ಲೇ ಒಂದ್ ತಿಂಗಳಾಗದಲ್ಲ ಲೈನ್ ಮ್ಯಾನ್ ಸಾಹೇಬ್ರೆ, ನಿಮ್ಮನ್ನೆಲ್ಲ ನಂಬ್ಕೊಂಡು ಕತ್ ಕುಯ್ಕೊಳದ
ಆ?
ನೆನ್ನೆಲೆ ಇರ್ತೀನಿ ಅಂದ್ಬಿಟ್ಟು
ಅಂತ
ಈಗ
ನೆನ್ನೆಲೆ ಇರ್ತೀರ, ಬೆಳಿಗ್ಗೆ
ಅವ್ರಿಗೆ
ನೋಡಿ, ಅಲ್ಲ
ಫೋನ್ ಮಾಡಿವಿ.
ನೀವೆಲ್ಲ ಮಾಡೋದು ಜೈ ಮಾಡ್ಬೇಕು, ವ್ಯವಸ್ಥಿತ ಮಾಡ್ಬೇಕು.
ಯಾರು ಜೈ ಯಾರು?
ಈಗ
4 ಗಂಟೆ ಅಂದ್ರೆ 4 ಗಂಟೆ.
ಜೈ ಪ್ರಶಾಂತ್ ಅಂತ
ಈಗ ಪುಲ್ಲಿ ತರಕ್ ಯಾರು ಹೋಗೋರು ಈಗ?
ಪ್ರಶಾಂತ್
ಅವನು
ತರ್ತೀವಿ ನಾವೇ, ನಾವೇ ತರ್ತೀವಿ.
ಇವರೇ ತರ್ಬೇಕು. ಅಲ್ಲ ಪ್ರಶಾಂತ್,
ಯಾವಾಗ ತರದು?
ಇಲ್ಲಿ ಸತ್ಯ ಮಾಡ್ದಲ್ಲವೇ
ಇದು ಪ್ರಶಾಂತ್ ಏ ತಾನೆ, ಇದು ಇಲ್ಲಿ ಈಗ ಜೈ ಯಾರು?
ಅವರೇ ಏನೇ
ಹೌದಾ? ಅವ್ರೊಂದು ಕೊಡಿ, ಅವ್ರು ಫೋನ್ ಮಾಡಿ. ಅಲ್ಲ ಇಲ್ಲ, ಇವ್ರು ಹೇಳ್ತಾರೆ ಕೊಡಿ ಪ್ರಶಾಂತ್ ಅವ್ರು
ಅವ್ರ ಐತೆ ಇಸ್ಕೊಳ್ಳಿ, ಫೋನ್ ಕೊಡ
ಇಲ್ಲೇ ಮಾಡ್ತೀನಿ ನಾನೇ.
ಮಾಡಿ.
ಮಾಡಿ ಕೊಡು ನಂಬರ.
ನಾವು ಮಾಡಕ್ಕಾಗ ನಿಮ್ಗೆ ಸಪೋರ್ಟ್ ಮಾಡ್ಬೇಕು ಅವ್ರು ಜೈ.
ಅಲ್ಲ ಇಲ್ಲ ಇಲ್ಲ,
2 ದಿನ ಸರ್, 2 ದಿನ ಕೊಡ್ತೀನಿ ಅಂದರು, ಒಂದು ತಿಂಗಳಾಗಿದೆ ಸರ್.
ಹಾ, ಶನಿವಾರ ಬರ್ತದೆ ಅದು.
ನೀವು ರೈತರುಗಳೆಲ್ಲ ಒಂದಾಗಿ ನಿಮ್ಗೆ ಏನ್ ಕೆಲಸ ಆಗ್ಬೇಕು ಅದು ಹಾಗೆ ಆಗ್ತದೆ.
ನಮ್ ರೈತರು ಒಂದಾಯ್ತಾರೆ, ಅವ್ರ ಬೆಳೆ ಕಾಳು ಬೇಯ್ತೆ ಸಿಗೋದೇ ಇಲ್ಲ.
ಈಗ ನಮ್ಮ ಅದೇ ಆಗೋದು ಈ
ಅವ್ರ ನಮ್ ಕಚಡ
ಇವ್ರು ನೋಡಿದ್ರೆ
ಎಲ್ಲ
ರೈತರು
ಮೂರ್ ಸತಿ ಏರ್ಸಿ
ನಮ್ಮ ಅಲ್ಲ ಒಂದ್ ಇದೇನ್ ಗೊತ್ತಾ,
ಮೂರ್ ಸರಿ ಏರ್ಸಿರೋದು.
ಮೂರ್ ಸತಿ ಏರ್ಸಿ ಓವರ್ಲೋಡ್ ಆಗ್ಬಿಟ್ಟಿದ್ವಿ
ನೀವು ಇಲ್ಲಿಯರೇ ಅಂತಲ್ಲ ನೀವು.
ವ್ಯವಸ್ಥಿತ ಮಾಡಿ ಮಾಡ್ಸ್ರಿ, ಅದಕ್ಕೆ ಒಳ್ಳೆ ಚೆನ್ನಾಯ್ತು.
ಅಲ್ಲಿ ಎಷ್ಟು ವರ್ಷ ಆಯ್ತು?
ಈಗ RR number ಹೆಂಗ್ ತಕ್ಕ ಕಟ್ಟಿಸ್ಕೊಂಡ್ರಿ 30-30 ಸಾವಿರವ ತಾವ್ ದುಡ್ಡು ಕೊಟ್ಬಿಟ್ರು ಕಟ್ಸ್ಕೊಬಿಟ್ರಿ.
ಹೆಂಗ್ ಕಟ್ಸ್ಕೊಂಡ್ರು ಡಿಪಾರ್ಟ್ಮೆಂಟ್ಗೆ ಬಾಡಿ ಏನಾರು
ಮಾಡ್ಸಿ ಬೇರೆ ವ್ಯವಸ್ಥಿತವ
25 ಕೆವಿ ಹಾಕೊಡ್ತೀನಿ ಅಂದ್ರು ಜೈ ಎಲ್ಲಿ?
ಅಣ್ಣ. ಈಗ ಇವರು ಎಷ್ಟ್ ಮಾತಾಡ್ತಾರಂತೆ, ಅದೇ TC 2 ಗಂಟೆ ಮೇಲೆ ಸಪ್ಲೈ ಹೋದ್ಮೇಲೆ ಏರ್ಸ್ಕೊಡ್ತೀವಿ ಅಂತ ಹೇಳಿದ್ವಿ.
ಒಳ್ಳೆ ಚೆನ್ನಾಯ್ತು.
ಕೊಡಿ ಕೊಡಿ, ನಾನು ಮಾತಾಡ್ತೀನಿ.
ಮಾತಾಡಿ.
RR number ತಗೊಳಕ್ ಮಾತ್ರ ದುಡ್ಡು ತಗೊಳಕ್ಕೆ 30,000
ಹಲೋ
ಹಾ, ತಗೋಬಿಟ್ರಲ್ಲ.
ತಗೊಬಿಟ್ರಿ ಆಯ್ತಲ್ವಾ?
ಸರ್, ನಮಸ್ತೆ.
ಅದೊಂದು ಲೈನ್ ಜಾಸ್ತಿ ಚೇಂಜ್ ಮಾಡ್ತಾರ.
ನಾನು ತಾಲೂಕು ಅಧ್ಯಕ್ಷರು ಚಪ್ಪರದಲ್ಲಿ ಅಜಿತ್ ಅಂತ ಅಂದ್ಬಿಟ್ಟು.
ಹಾ, ಹೇಳಿ ಸರ್.
ಈಗ ನಿನ್ನೆ ನೀವು ನಾವು ಹೇಳಿದ್ಕೆ ಈಗ TC ಕಳ್ಸ್ಕೊಟ್ಟಿದ್ರಿ ಆಯ್ತಾ?
ಕಳ್ಸ್ಕೊಟ್ಟಿದೀವಿ.
ಈಗ ಹೆಂಗ್ ಮಾಡಿದ್ರಿ ಅಂತಂದ್ರೆ ಈ ಕಡೆಗೆ ಇದು ನುಂಗ್ಲೂಬಾರ್ದು ಅದೇ ಉಗ್ಲೂಬಾರ್ದು ಅನ್ನೋ ಲೆಕ್ಕಾಚಾರಕ್ಕೆ ಮಾಡಿದ್ರಿ. ಈಗ ಬೇರೆ ನಮ್ಮ ರೈತರ ಟ್ರ್ಯಾಕ್ಟರ್ಲಿ ಪಾಪ ತಂದು ಇಲ್ಲಿ ಟ್ರಾಲಿ ಮೇಲೆ ನಿಲ್ಸ್ಕೊಂಡವ್ರೆ. ಇವತ್ತು ಈಗ ಮಳೆ, ಈಗ ನಿನ್ನೆಯಿಂದ ಒಂದ್ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಅವರು ಉಳಕ್ ಹೋಗ್ಬೇಕು. ಅದನ್ನು ಬಿಟ್ಟು ಈಗ ಅವರು ಟ್ರಾಲಿ ಮೇಲೆ ಈಗ ಇದನ್ನ ನಿನ್ನೆಯಿಂದ ನಿಲ್ಸ್ಕೊಂಡವ್ರೆ ಅಂತಂದ್ರೆ ಈಗ ನಿಮ್ ಲೈನ್ ಮ್ಯಾನ್ ಹೇಳ್ತಾ
ನೆನ್ನೆಲೆ ಹೇಳಿದ್ವಲ್ಲ ಅವ್ರಿಗೆ ಏರ್ಸ್ಕೊಡಿ ಅಂತ. ನಿನ್ನೆ ನೀವು ನಾನು ಹೇಳಿದ್ದು ನೆನ್ನೆಲೆ ಏರ್ಸ್ಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ.
ನೆನ್ನೆ ಬೇರೆ TC ಇರುತ್ತೆ ಇದು.
ಅಲ್ಲ ಅಣ್ಣ, ಅಲ್ಲ
ನೆನ್ನೆಲೆ ಏರ್ಸ್ಕೊಡಿ ಅಂತ ಅಂದ್ಬಿಟ್ಟು
2 TC ಬಂದಿದೆ.
ಈಗ ಅದು ಸಮಸ್ಯೆ.
ಹೇಳಿದ್ದೀನಿ ನಾನು. ಯಾಕೆ ಹೇಳಿದ್ನಲ್ಲ ನೆನ್ನೆಲೆ ಏರ್ಸ್ಕೊಡಿ ಅಂತ ಅಂದ್ಬಿಟ್ಟು.
ಇವ್ರು ಏನ್ ಹೇಳ್ತಾವ್ರೆ ಅಂತಂದ್ರೆ ನಾನು ನಿನ್ನೆ ಬೇರೆ TC ಏರ್ಸಿದೆ ಅಂತ ಹೇಳ್ತಾವ್ರೆ.
ಅಲ್ಲ, ಈಗ ಏರ್ಸಿ 2 TC ಏರ್ಸಾರ ಸಂತೆ ಬಳದವ್ರು ಒಂದ್ ಏರ್ಸವ್ರೆ, ಹಸುನ್ ಕಲ್ಲು ಒಂದ್ ಏರ್ಸವ್ರೆ.
ಬೆಳಿಗ್ಗೆ ಎತ್ಬೋದಾಗಿತ್ತಲ್ಲ.
ಇವತ್ ಬೆಳಿಗ್ಗೆ
ನಾನು
ಇವತ್ ಬೆಳಿಗ್ಗೆ ಆಗೋದು
ಎತ್ಬೋದಾಯ್ತಲ್ಲ.
ಇದನ್ನ ಏರ್ಸ್ಕೊಡಿ ಅಂತ ಅಂದ್ಬಿಟ್ಟು ನೆನೆಲೆ ಹೇಳ್ದೆ, ನೋಡ್ರಪ್ಪ ಇದನ್ನ ನೆನೆಲೆ ಏರ್ಸ್ಕೊಟ್ಬಿಡಿ, ನೆನ್ನೆ ನೈಟ್ ಕೂಲ್ ಆಗ್ಲಿ, ಇವತ್ತು ಬೆಳಿಗ್ಗೆ ಎಲ್ಲ ಆನ್ ಮಾಡ್ಕೊಳ್ಳೋದು ಸರಿ ಆಗುತ್ತೆ ಅಂತ ಅವ್ರು ಹೇಳಿದೆ ನಾನು ಅವ್ರಿಗೆ.
ನೆನೆತಿಲ್ವಾ? ಬೆಳಿಗ್ಗೆ ನಾವು ಇಲ್ಲೇ ಇರ್ತಿಲ್ವಾ? ನಾವೆಲ್ಲ ಹೋಗಿದ್ದೋ.
ಹಾ, ಈಗ ಚಾರ್ಜ್ ಆಗಕ್ಕೆ ಹೆಚ್ಚು ಕಡಿಮೆ 24 ಗಂಟೆ ಬೇಕಿದು.
ಇಲ್ಲ, ಒಂದ್ ನೈಟ್ ಆದ್ರೆ ಸಾಕು.
ಏನಿಲ್ಲ, ಇವತ್ತು ನೈಟ್ ಏರ್ಸಿಸ್ಕೊಡಕ್ ಹೇಳ್ತೀನಿ ಬಿಡಿ ಇವಾಗ. ಆಯ್ತು
ಹಾ,
ಕರೆಂಟ್ ಮುಗಿದ್ಮೇಲೆ ಹೇಳ್ಸ್ಕೊಡ್ತೀವಿ ಬಿಡಿ.
ಅವ್ರಿಗೆ.
ದಯವಿಟ್ಟು ಅಲ್ಲ ಕೂಡ್ಲೆ ಇವಾಗ ಮಾಮೂಲಿ ಈಗ ಇವರು ಯಾಲೇ 2 ಗಂಟೆಗೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರೆ ಈಗಲೇ ಮಾಡ್ಸಕ್ ಹೇಳಿ. ಯಾಕೆಂತಂದ್ರೆ ನಾ ಈಗ ರೈತರೇನ್ ಈಗ ಎಲ್ಲ ಒಬ್ರು ಮಾಮೂಲಿ ಅವ್ರವ್ರ ಕೆಲ್ಸಕ್ಕೆ ಹೋಗ್ಬಾರ್ದಾ? ಅದನ್ನೇ ಕಾಯ್ಕೊಂಡಿರ್ಬೇಕು ಅವರು.
ಅಲ್ಲ, ಗೊತ್ತು ಗೊತ್ತು ಗೊತ್ತು.
ಸಪ್ಲೈ ಟೈಮಿಗೆ ಅದಕ್ಕೆ
ಈಗ ಎಲ್ಲರಿಗೂ ಅವ್ರದೇ ಆದಷ್ಟು ಕೆಲಸಗಳು ಇರ್ತದೆ.
ಸಪ್ಲೈ ಟೈಮಲ್ಲಿ ಎಲ್ಸಿ ಕೊಡಲ್ಲ.
ಇವಾಗ ಏನು ಅಂತಂದ್ರೆ 10 ಕಾಲರಿಂದ 2 ಕಾಲರ ಗಂಟೆ ಈಗ ಲೈನ್ ಚಾರ್ಜ್ ಇರ್ತದೆ. ಈಗ ಏನ್ ಕರೆಂಟ್ ಹೋಗುತ್ತೆ, ಆ ಕರೆಂಟ್ ಕೊಡಕ್ಕಾಗಲ್ಲ. ಯಾಕೆಂದ್ರೆ ಈಗ ಎಲ್ಲ ಓವರ್ ಲೋಡ್. ಈಗ ಆಯ್ತು, 2 ಗಂಟೆಗೆ ಈಗ ಏರ್ಸಿಸ್ ಕೊಟ್ಬಿಟ್ಟು ಇವ್ ನೈಟ್ ಕೂಲ್ ಆಗ್ಬಿಟ್ಟು ಬೆಳಿಗ್ಗೆ ಆನ್ ಮಾಡಕ್ ಕೊಡಕ್ಕೆ ಹೇಳ್ತೀನಿ ಬಿಡಿ ಅವ್ರಿಗೆ.
ನೈಟು ಕೂಲ್ ಆದ ಬೆಳಿಗ್ಗೆ ಪೀಜ್ ಹಾಕೊಡ್ತೀವಿ.
ಇವತ್ತು ಆಯ್ತು ಮಾಡಿಸ್ಕೊಡಿ ಸರ್.
ಮಿಸ್ ಮಾಡಕ್ಕಲ್ಲ ಇವತ್ತು.
ಹ್ಮ್,
ನೆನ್ನೆ ಬೇರೆ TC ಇರ್ತದ, ಲೇಟ್ ಆಯ್ತು ಅಲ್ಲಿದ್ರಲ್ಲಿ.
ಕಟ್ ಮಾಡಿ. ಈಗ ವಿಚಾರ ಏನು ಅಂತಂದ್ರೆ ಇನ್ನ ನೆಕ್ಸ್ಟ್ ಏನೇ ಇದಾಯ್ತು ಅಂತಂದ್ರೆ ನೀವು ನನಗೆ ಫೋನ್ ಮಾಡಿ, ನಾವು ಅವಾಗ ಮಾಮೂಲಿಗೆ ಯಾವ ರೀತಿ ಈಗ ನಿಮ್ಗೆ ಅದೇನ್ ಸಪ್ಲೈ ಯಾವ ಮಾಡ್ಕೊಡ್ಬೇಕು, ಆಮೇಲೆ ಯಾವ್ದೋ ನಿರಂತರ ಜ್ಯೋತಿ ಇದೆ ಯಾವ್ದೋ ಹೇಳಿದ್ರು
ನಮ್ದು ಸರ್ ಏನಾಗಿದೆ ಗೊತ್ತಾ, ಅವತ್ತು ನಿರಂತರ ಜ್ಯೋತಿ ಎಳಿಯಕ್ ಬಂದ ನಾವು ಸೂಳೆ ಮಗ ಅವ್ನ್ ಯಾವನ ಬೋಳೆ ಮಗ ಕ್ರಂಕಾಕ್ದಾರ ರೋಡ್ ಗೆಳ್ಬಿಟ್ಟು ಹೋಗಾನೆ.
ನಿರಂತರ 7 ಮನೆಗೆ.
ಹೌದಾನೆ.
ಅವರು ಲೈನ್ ಮೇಲೆ ತಲೆ ಮೇಲೆ ಲೈನ್ ಮೇಲೆ ಏನ್ ನಟ್ಟಿ ಕಿತ್ ನೋಡಕ್ಕಾಗಲ್ಲ
ಇವ್ರಿಗೆ ನಾವು ಹುಲ್ಲು ಗಾಡಿ
ಹ್ಮ್
ಸರ್.
ಬಂದ್ರೆ
ನಮ್ಗೆ ಅದೆಲ್ಲ ಗೊತ್ತಿಲ್ಲ. ಜೈ ಅದ್ ಏನ್ ಮಾಡ್ತಾರೋ ಗೊತ್ತಿಲ್ಲ. 10 ಬಾರಿ ಕಂಪ್ಲೇಂಟ್ ಮಾಡಿದೀವಿ.
ಹ್ಮ್
ಅವ್ರು ಮಾಡ್ತಾರ ಇಲ್ವಾ ಆ ಕೆಲಸ? ಇಲ್ಲಾಂದ್ರೆ ಮೇಕ್ ಹೋಗ್ಬೇಕು ಅಂದ್ರೆ ಮೇಕ್ ಹೋಯ್ತೀವಿ ನಾವು.
ನಿರಂತರ ಇವ್ರನ್ನ ಕೇಳ್ಬೇಕು. ನೀವು ರೋಡಲ್ಲಿ ಎಳ್ಬಿಟ್ಟಾಗ್ರೆ ಹೋಗಿ ಇವಾಗ
ಅಲ್ಲ ಅದನ್ನ
ನಾವು ಮೇಕ್ ಹೋಗ್ಬೇಕು
ಇವ್ರಿಗೆ
ಹೇಳ್ಬೇಕಲ್ವಾ?
ಸರ್.
ಇವರೇ ಲೈನ್ ಆಫ್ ಮಾಡ್ಕೊಡ್ತಾರೆ ನೋಡಿ, ಬರ್ಬೇಕಾರೆ
ಆಗ ಜೈ ಏನ್ ಮಾಡ್ತಿದ್ರು ಸರ್ ಎಳೆಯುವಾಗ?
ನಾವಿಕ್ಕಿಲ್ಲ,
ಹಾ,
ಜೈ ಏನ್ ಮಾಡ್ತಿದ್ದ ಆಗ?
ನಾವಿಕ್ಕಿಲ್ಲ ಆಗ.
ಇವರೇ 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 ಲೈನ್ ಆಫ್ ಮಾಡ್ಕೊಡ್ಬೇಕು.
ಅಲ್ವಾ?
ಹುಲ್ಲು ಗಾಡಿ ಹೆಟ್ ಬರ್ತದೆ
ಹುಲ್ಲು ಗಾಡಿ ಬಂದ್ರೆ ಇವ್ನ್ ಲೈನ್ ಆಫ್ ಮಾಡ್ಬೇಕು, ಇವ್ನ್ ಲೈನ್ ಆಫ್ ಮಾಡ್ಬೇಕು ಅಂದ್ರೆ ಅಲ್ಲಿ ಪರ್ಮಿಷನ್ ತಗೋಬೇಕು.
ಹಾ,
ತಗೋಬೇಕು.
ಹ್ಮ್
ಇವ್ರದ್ದೇನ್ ಮಾಡೋರು?
ಲೈನ್ ಮ್ಯಾನ್ ಏನು ಇಲ್ಲಿದ್ದಲ್ಲ ಸ್ವಿಚ್ ಆನ್
ಲೈನ್ ಮ್ಯಾನ್ ಆದ್ರೆ
ನಾವು ಅದನ್ನ ಆಫ್ ಮಾಡ್ತೇವೆ,
ಆಫ್ ಮಾಡಕ್ ಆನ್ ಮಾಡಕ್ಕೆ
ಆಫ್ ಮಾಡ್ಕೊಡ್ತಾರೆ
ಹ್ಮ್
ಆಫ್ ಮಾಡ್ತೇವೆ ಹೇಳ್ದಾಗೆಲ್ಲ.
ಸರ್. ಜೈ
ಅಲ್ಲ, ಈಗ ನೀವೇ ಸಮಸ್ಯೆ ಹೇಳಿದ್ರೆ ರೈತರು ಯಾರ ಜೊತೆ ಹೇಳ್ಕೊಳ್ಳೋದು?
ನೋಡಿ.
ಅಲ್ಲ, ಅದನ್ನ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕು ಲೈನ, ಬೇರೆ ಕಡೆ ಶಿಫ್ಟ್ ಮಾಡ್ಬೇಕು ಲೈನ.
ಜೈಗೆ ಸರ್, ಅದು ಜೈ ಮಾಡ್ತಾರ ಇಲ್ವಾ, ಅದನ್ನ ಮಾಡಿಸ್ತಾರ
ಅದು
ಅಲ್ಲ, ಈಗ
ಇಲ್ವಾ
ಹೇಳ್ಬೇಕು ನೋಡಿ
ಮಾತಾಡ್ಬೋದಾಯ್ತಲ್ಲ ಈಗ ಅದನ್ನ.
ಅದನ್ನ
ಜೈಗೆ.
ಅಲ್ಲ
ಇಲ್ಲ, ಪ್ರಶಾಂತ್ ಅವ್ರ ಹತ್ರ ಮಾತಾಡಿ. ಇವ್ರು ಇನ್ಚಾರ್ಜ್ ಇರೋದು ಮಹೇಶ್ ಅವರು.
ಮಹೇಶ್ ಅವ್ರದಾ ನೀವು ಮತ್ತೀಗ ಮೊದ್ಲು ಹೇಳಿದ್ರು ಪ್ರಶಾಂತ್ ಅದಕ್ಕೆ ನಾನು ವಾಯ್ಸ್ ಕೇಳಿದೆ ಅದು.
ಪ್ರಶಾಂತ್ ಅವರಲ್ಲ, ಸೋಮವಾರ ಬರ್ತಾರೆ, ರಜಾ ಹಾಕೋರೆ.
ಅದು ಆ ವ್ಯವಸ್ಥೆ ಮಾಡ್ಕೊಡ್ಬೇಕು ಎಲ್ಲರಿಗೂ.
ಎಷ್ಟ್ ಸರಿ ಹೇಳಿದವ ನಾವು,
ಅದು
ನಾನು
ಎ ಅವ್ರ ಜೊತೆ ಒಂದ್ಸರಿ
ಎಷ್ಟ್ ಸರಿ ಹೇಳಿದವ ಅವತ್ತು?
ಹೇಳಿದ್ನಲ್ಲ ಸಿಗುಡಿ ಅಂತ.
ಆಕ್ಚುಲಿ ಗಂಗಕಲ್ಲಿ ಐತಲ್ಲ, ಕನೆಕ್ಷನ್ ಕೊಡ್ಬೇಕಂತ
ಯಾವ ಗಾಡಿ ಎಡವಟ್ಟಾಗ್ಬಿಟ್ರೆ
ಹಾ,
ನಿಲ್ತೀವಿನಿ, ಅದ್ನ ರೆಡಿ ಮಾಡ್ಬಿಟ್ಟು ಹಾಕು ಅಂತವ.
ಹಾ
ಹಾ
ಯಾಕೆ ಗೊತ್ತಾ, ನಮ್ ರೈತರು ನಿಷ್ಠುರ ಮಾಡ್ಕೋತಾರೆ.
ಮಾಡ್ಕೋತಾರೆ.
ಹಾ, ಹೌದು.
ನಮ್ ರೈತರಿಗೆ ಫುಲ್ ಗೊತ್ತಿಲ್ಲ ಆ ರೂಲ್ಸ್ ಬಗ್ಗೆ. ಅವತ್ ನಾನು ಹಾಕ್ಬೇಡ ಫೀಸ್ ಅಂತ ಹೇಳಿ ಹಾಕಿಸ್ತಿದ್ದಿಲ್ಲ ನಾನು.
ಇವರೇ ಆಫ್ ಮಾಡ್ಕೊಡ್ಬೇಕು ಲೈನ, ಅದೇ ಸಮಯ ಇರಕ್ಕಲ್ಲ.
ಯಾರು ನೀವೇ
ಹಾಕಕ್ ಬಂದ್ರೆ ಅಡ್ಡಕ್ಕೆ ಅಣ್ಣ ಬರ್ತಾರೆ
ಹಾಕ
ಆಫ್ ಮಾಡ್ಕೊಳ್ಳೋದಾ?
ಎರಡು.
ಅಡ್ಡಾಕಲು ಅಂತಾರೆ
ಗಾಡಿ ಹೋಗ್ಬೇಕಾದ್ರೆ ಆಫ್ ಮಾಡ್ಕೊಳ್ಳೋದು.
ಹಾ,
ಸರ್.
ಒಂದೇ ಸಮ
ನಿಮ್ಮ ರೈತರಿಗೆಲ್ಲ ಈಗ ಸಿಗುತ್ತೆ ಸರ್.
ಅದು ಇಟ್ಕಟ್ಟವ್ರೆ ಪೈಪ ಒಂದ್ಮೇಲೆ
ಒಂದ್ ಕಟ್ಟಿದ್ದೀನಿ, ಒಂದ್ಕೊಂದು ಹೊಡಿಬಾರ್ದಂತ
ಆಯ್ತು, ಈಗ ಇದನ್ನ TC ಕೂತ್ಕೊಡಿ, ಒಳ್ಳೇದಾಗ್ಲಿ.
ಹೇಳ್ದೇನೆ.
ಈಗ ನೆಕ್ಸ್ಟ್ ಈಗ ಅದೇನು ನಿರಂತರ ಜ್ಯೋತಿದು ಅನ್ನೊಂದು 7 ಮನಿದು ಅದ್ರದ್ದು ಕಲೆಕ್ಷನ್ ಹಾಕಿ ಅದನ್ನ ಅದಕ್ಕೂ ಹಾಕೊಡಿ.
2 ಗಂಟೆಗೆ ಮಾಡ್ಕೊಡ್ತೀನಿ ಮಾಡಿ. ಹಾ, ಅದು ಎಳ್ಸ್ಕೋಬೇಕು ಅವ್ರು ಸ್ವಂತವಾಗಿ, ಡಿಪಾರ್ಟ್ಮೆಂಟ್ ಇಂದ ಎಳ್ಸಿಲ್ಲ,
ಯಾಕೆ
ಕಂಬ ಇಲ್ಲ ಅಲ್ಲ, ಕಂಬ ಲೈನ್ ಹೋಗಿಲ್ಲ ಇದು ಮ್ಯಾಗಡೆ.
ಇದಿಲ್ಲ ಅಂತ.
ಅದು ಅಲ್ಲಿ ಕಟ್ ಮಾಡೋಗಲ್ಲ ಸರ್ ಅವರು.
ಹಾಕೊಡ್ತಾರೆ ಅದನ್ನ? ಅಲ್ಲ, ಈಗ ನಮ್ ಸ್ವತಂತ್ರ ಬಂದು ಇಷ್ಟು ವರ್ಷ ಆಯ್ತು ಅಂತಂದ್ರೆ ಅಲ್ಲಿಗೆ ಕರೆಂಟ್ ಇಲ್ಲ ಅಂತಂದ್ರೆ ಇದು ಯಾವ ನ್ಯಾಯ ಸರ್?
ಕರೆಂಟ್ ಐತೆ, ಕರೆಂಟ್ ಐತೆ ಸರ್.
ಐತೆ, ಬೋರ್ ಲೈನ್ ಇದೆ, ಬೋರ್ ಲೈನು.
Four line.
3 page ನಿಂತ ಇರುತ್ತೆ, 3 ಫೇಸ್ ಬಂದಾಗ ಇರುತ್ತೆ.
ಹಾ,
ಇರುತ್ತೆ.
ಸಿಂಗಲ್ ಪೇಸ್ ಬಂದಾಗ ಬಂದ
ಅಲ್ಲ, ಅವ್ರು ಇವ್ರು ವ್ಯವಸ್ಥೆ ಮಾಡ್ಕೊಂಡು ಹೇಳ್ಕೊಡ್ಲಿ ಅದನ್ನ.
ನಿರಂತರ ನಿರಂತರ ಅಂದ್ರೆ 24 ಗಂಟೆ ಇರ್ತಲ್ಲ ಸರ್, ಅದಿಲ್ಲ
ಹಾ,
ಅದಿಲ್ಲ ಅವ್ರಿಗೆ. ಬೋರ್ ಲೈನು
ಅದಿಲ್ಲ.
ಬೋರ್ ಲೈನ್ ಅಲ್ಲಿ ಇದ್ ಮಾಡ್ಕೊಟ್ರದು.
ಬೋರ್
ಆಯ್ತು ಐತೆ ಐತೆ ಕರೆಂಟ್
ಕರೆಂಟ್ ಐತೆ,
ಬೋರ್ ಲೈನ್ ಅದೇ, ಬೋರ್ ಲೈನ್ ಅಂದ್ರೆ ಅದು
ಐತೆ.
ಕರೆಂಟ್ ಐತೆ.
ಫೋರ್ ಲೈನ್ ಅದು.
ಆಯ್ತು, ಇದನ್ನ ಮಾಡ್ಕೊಡಿ ಇದನ್ನ ಎಲ್ಲ.
ಸರಿ, 2.5 ಮೇಲ್ ಮಾಡ್ಕೊಡ್ತೀವಿ.
ಇದು ಏನ್ ಸಮಾಚಾರ? ಇದು ಫೋನ್ ಮಾಡಿ ಅಣ್ಣ, ಏನಾರು ಇದ್ರೆ. ಏನ್ ಗೊತ್ತಾ, ಈಗ ನಮ್ ತಾಲೂಕಲ್ಲಿ ಈಗ ನಾನು ಇದು ಅರಳಪುರದ ಮಂಜೇಗೌಡರು ನಮ್ ರಾಜ್ಯಾಧ್ಯಕ್ಷರು, ಏನಾದ್ರೂ ಸಮಸ್ಯೆಗಳಿದ್ರೆ ನಮ್ ನಮ್ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೋಬೇಕು ನಮ್ಮ ಹಳ್ಳಿಗಳಲ್ಲಿ.
ಬಾ ಮತ್ತೆ ರೀಡಿಂಗ್ ತಗೊಬರೋಣ.
ನಾವು ಈಗ ಬೇರೆ ಬೇರೆ ರಾಜಕೀಯ ವ್ಯವಸ್ಥೆ ಅದು ಇದು ಅಂತ ಮಾಡ್ಕೋತು ಅಂತಂದ್ರೆ ನಮ್ಮ ಹಳ್ಳಿಗಳಂತೂ ಉದ್ಧಾರ ಆಗೋದಿಲ್ಲ.
ಗಾಡಿ
ನಾವು ಉದ್ಧಾರ ಆಗ್ಬೇಕು.
ಉದ್ಧಾರ ಅಲ್ಲ ಸರ್, ಸರ್ ಉದ್ಧಾರ ಅಲ್ಲ. ಗದ್ದೆ ಮಾಡಿ ಗದ್ದೆ ಕೈ ಬಿಡ್ಬಿಟ್ಟು
ಮತ್ತೆ ಮನೆ ಹೊಡೆದು ಪೀಸ್
ಹಾ,
ಮನೆ ಹೊಡೆದು ಪೈಪ್ ಸಿಕ್ಕಿದ ಕೈ ಬಿಟ್ಬಿಟ್ಟ
ಹೊಟ್ಟಾಯ್ತು, ಪೈಪ್ ಸಿಕ್ಕಿ ಹೋಗ್ಬಿಟ್ಟು.
ಬರ್ಲಿ.
ಹೇಳೋದು. ಸಾಯಂಕಾಲ ಬರ್ತಿದ್ದೆ ಹೋಗಿ, ನಾಳೆ
ಮತ್ತೆ
ಅಲ್ಲ, ಈಗ ಇದೊಂದು ಮಾಡೋಣ, ಅದ್ರದ್ದು ಲೈನ್ ಚೇಂಜ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೊಂದು ಒಂದ್ ಬೇರೆ ರೀತಿಯಲ್ಲಿ ನಾವೆಲ್ಲ ಒಂದು ಅಲ್ಲಿ ಉಗ್ರವಾಗಿ ಒಂದು ಹೋರಾಟ ಹಮ್ಮಿಕೊಳ್ಳೋಣ ಬೇಕಾದ್ರಲ್ಲಿ.
ಬೆಳಿಗ್ಗೆ ಕಳಿಸ್ತೀನಿ ಹೋಗಿ.
ಜೈ ಮಾಡ್ಸಿದ್ರೆ ಮಾಡ್ಕೊಡ್ತಾರೆ, ಲೈನ್ ಮ್ಯಾನ್ ಹೋಗ್ಬೇಕು.
ಎಲ್ಲ ನಮ್ ಜೊತೆ ಒಂದ್ 10 ಜನ ಬನ್ನಿ ಸಾಕಷ್ಟೇ. ಅದ್ ಯಾಕೆ ಬಿಚ್ಚೋದಿಲ್ಲ ಅನ್ನೋದನ್ನ ಅದನ್ನು ನೋಡೇ ಬಿಡೋಣ. ನಾವು ಅವ್ರಿಗೆ ಸಂಬಳ ಕೊಟ್ಬಿಟ್ಟು ನಮ್ಮ ಸೇವೆ ಮಾಡ್ಕೊಳ್ಳೋಕೆ ನಾವು ಕೂರ್ತಿದೀವಿ ಅವ್ರನ್ನ. ನಮಗ್ ಸೇವೆ ಮಾಡಕ್ ಅವ್ರು ಬರ್ಲಿಲ್ಲ ಅಂತಂದ್ಮೇಲೆ ಮತ್ತೆ ಇನ್ನೇನಕ್ಕೆ ಅವರು ಅಧಿಕಾರಿಗಳು? ಬಿಡಿ, ನಾವೇ ಮಾಡ್ಕೊಳ್ಳೋದಾಗಿದ್ರೆ ನಮ್ ಜನಗಳೇ ಇರ್ಲಿ.
ನೆರಳು ಬರ್ಲಿ, ಒಂದು ರಾಜರು ಎಲ್ಲ ಎಟ್ಕೋತದೆ ಅದು ಸಾರ್ವಜನಿಕರು ತೊಂದ್ರೆ.
ಇಟ್ಕೊಳ್ಳೋದಲ್ಲ, ನಾನು ಅವತ್ತು ಲೈನ್ ತೆಗ್ಸಗಂಟ ಫೀಸ್ ಹಾಕ್ಸ್ಬೇಡಿ ಸರ್ ಅಂತ ಜೈಗೆ ಹೇಳಿವೆ.
ಹಾ, ಅದ ಅದ ಅದು ಮನ್ಸು ಮಾಡ್ಲಿಲ್ಲ.
ಯಾಕೆ ಗೊತ್ತಾ, ಇವರೆಲ್ಲ ರೈತರುಗಳು ಬೇಜಾರ್ ಮಾಡ್ಕೋತಾರೆ, ಹಾಕಕ್ ಬಂದ ಅದಕ್ಕೆ ನಿಲ್ಸ್ಬಿಟ್ಟ.
ಹಾ, ಅದೇ ಇವ್ರು.
ಹಾ, ಏ ಹೊಟ್ಟೆಯವರಿಗೆ
ಹ್ಮ್ ಹ್ಮ್
ನಾನು ಗಂಗೆಕಲ್ಲು ಯೋಜನೆ ಮಾಡ್ತಿದ್ದೀನಿ ಸರ್, ನಾನು TC ಹಾಕ್ತಿದ್ದೀನಿ.
ಒಂದು ಈಗ
ಹ್ಮ್
TC ಹಾಕ್ತಾ ಇದ್ರು ಓಪನ್ ಆಗಿ ಹೇಳ್ತೀನಿ, TC ಹಾಕ್ತಾ ಇದ್ದೀರಲ್ಲ ಸರ್.
ಅದರಲ್ಲಿ ಈಗ 5 ಬೋರ್ ಹಾಗಾಗಿರೋದು
ಹ್ಮ್
ಆದ್ರೆ ಜೈ ಹೇಳೋದು ಆದೇಶ ಬಂದ್ಬಿಟ್ಟದೆ ಕೊಟ್ಬಿಡ್ಬೇಕು.
ಹ್ಮ್
ಯಾರೋ 4 ಜನ ಹೋಗಿ ಹೇಳ್ಕೊಂಡು ಕಷ್ಟಪಟ್ಟು ಆಯ್ತು ಕೊಡ್ಲಿ ಸರ್, ನಾನು ಬೇಡ ಅನ್ನೋದು ಹೇಳಲ್ಲ.
ಹ್ಮ್ ಹ್ಮ್
ಎಲ್ಲ.
ಬೇರೆ ಅವರಲ್ಲ ರೈತರಿಗೆ ಅವ್ರಿಗೂ ಅದನ್ನೇ
ಅವ್ರು
ಮತ್ತೆ
ಒಳ್ಳೇದ್ ಮಾಡ್ಬೇಕಲ್ಲ ಸರ್.
ನೋಡ್ಬೇಕು.
ಒಬ್ಬನ್ನ ಹಾಳು ಬೀಳ್ಸ್ಬಿಟ್ಟು ಇನ್ನೊಬ್ಬನ್ನ ಅದು ಒಳ್ಳೇದ್ ಮಾಡೋದಾ?
ಅದ್ ಹೆಂಗ್ ಕೊಟ್ರಿ ಸರ್ ಅವರು?
2 ತಿಂಗಳಿಂದ ಸರ್ ನೀರೇ ಇಲ್ಲ ಸರ್ ನಮ್ಗೆ.
ಗಂಡಕಲ್ಲ ಯೋಜನೆಯಲ್ಲಿ ವರ್ಷ ಕಳೆದ ಗಂಟ ಕೊಡಂಗಿಲ್ಲ ಅವರು ಅಲ್ವಾ ಸರ್?
ಹ್ಮ್ ಹೌದೌದೌದು.
ರೂಲ್ಸ್ ಪ್ರಕಾರವರೆಗೆ ಜೈ ಒಬ್ರು ಓದ್ಕೊಂಡು ಬಂದಿರ್ಬೋದು, ನಾನು ಒಬ್ಬ
ಹಾ,
ಹ್ಮ್
ರೈತ ಆಗಿರೋ ನಂಗೂ ಆದಷ್ಟು ಗೊತ್ತು.
ಹ್ಮ್ ಹ್ಮ್
ಬಟ್ ಯಾಕೆ ಅಡ್ಡ ಆಗ್ತಿಲ್ಲ ಗೊತ್ತಾ, ನಾವು ರೈತರುಗಳು ನಾವು ಬೆಳಿಗ್ಗೆ ಎದ್ರೆ ನಾವು ನಮ್ಮ ನೋಡ್ಕೊಂಡು ನಿಷ್ಠೂರ
ನಿಷ್ಠೂರ ಆಯ್ತದೆ.
ಹೌದೌದು, ಅದೇ.
ಆಗ್ಬೇಡ್ದು
ಹ್ಮ್
ಮತ್ತೆ ನಾವ್ ಎದ್ದು ಆಡ್ತಾನೆ ಬೇರೆ
ಅನ್ನೋದು ದೃಷ್ಟಿ ಮಾತ್ರ ಹಾಕ್ತಾ ಕೊಡ್ಲಿಲ್ಲ.
ಅಲ್ಲಲ್ಲ, ಪರಿಹಾರ ವ್ಯವಸ್ಥೆನ ಇವ್ರು ಮಾಡ್ಕೊಡ್ಬೇಕದನ್ನ.
ಏನ್ ಮಾಡ್ಬೇಕು ಸರ್?
ಮಾಡ್ಬೇಕವ್ರು ಡಿಪಾರ್ಟ್ಮೆಂಟ್
ಲೈನ್ಮೆನ್ಗಳು ಡಿಪಾರ್ಟ್ಮೆಂಟ್ ಅವ್ರು ಮಾಡ್ಬೇಕದನ್ನ. ನಿಮ್ಮಲ್ಲೇ ಇಲ್ಲಿ ಹೊಡೆದಾಟ ತಂದಿ ಇದು ಹೊಡೆದಾಟಕ್ಕೆ ಅವಕಾಶ ಮಾಡ್ಕೊಡದೆ ಅವರೇ ಮಾಡ್ಕೊಡೋದು.
ಅವ್ರು 4 ಜನ ಒಳ್ಳೆ ಮಾಡಿದ್ರಲ್ವಾ, ಇನ್ನು 20 ಜನ ಅಲ್ಲ ಅವ್ರೇನ್ ಮಾಡೋದು?
ನಾವು ಒಳ್ಳೆ ಮಾಡೋದು ಬಾಕಿಯವರು
ಅವರಲ್ಲ ಎಲ್ಲ ಸಾಯ್ತಾ ಇವಲ್ಲ.
ಏನ್ ಮಾಡ ಸರ್ ಅವ್ರನ್ನ?
ಆಯ್ತು, ಈಗ ಅವ್ರು AW ಇದು AE ಜೊತೆ ಒಂದ್ಸರಿ ಮಾತಾಡೋಣ. ಯಾರೋ ಪ್ರಶಾಂತ್ ಅಲ್ಲಲ್ಲ, ಇದನ್ನ ಇಡ್ಲಿ.
ಇದು ಸಾಲ ಕಾಲ ಹಾಕವೆ ಸರ್, ಇದು ಮಾಡ್ಕೊಂಡವ್ರೆ.
ಈಗ ಈಗ ಸದ್ಯಕ್ಕೆ
ಇನ್ನೊಂದು 20 ಇವ್ರು ಕೇಳಿ, ನಾವೆಲ್ಲ ಹೋಗಿದ್ದು ಕೆಬಿಗೆ ಅವತ್ತು ಎಲ್ಲ 25 ಕೆವಿ ಕೂರ್ಸ್ಕೊಡ್ತೀನಿ ಮೇಲ್ಗಡೆ
ಮೊನ್ನೆ ಅದು ಮಾಡ್ಕೊಡ್ತೀವಿ ಅಂತ ಹೇಳಿರೋದು.
ಈಗ ಅಲ್ಲಿ ಎಷ್ಟು 24 ಇದೆಯಾ ಅಲ್ಲಿ ಟೋಟಲ್ ಆಗಿ?
23 ಬೋರವೆ ಸರ್ ಅಲ್ಲಿ.
ರನ್ನಿಂಗ್ ಅಲ್ಲಿ
ಅದೇ ಕರಿಗೋಡಂದು
ಇನ್ನು ಎರಡು ಸರ್ವಿಸ್
ಹ್ಮ್
ಕರಿಗೋಡಂದು ಆಗದೆ,
ತಗೊಳಕ್ ಅವ್ರೆ,
ತಗೊಂತಾರೆ,
ಹಾ
ಕರಿಗೋಡಂದು ಆಗದೆ.
ಕೊಟ್ಟಾಗದೆ
ಸರ್ವಿಸ್ ತಗೊಂಡವ್ರೆ,
ಹ್ಮ್
ಫ್ಯಾಕ್ಟ್ರಿ ಕೊಡ್ತಾರೆ ಅವ್ರು ಸಿಕ್ಸ್ತಾರೆ ಈಗ
ಲೈನಿ ಸಿಕ್ಸಿಲ್ಲ ಕಿತ್ತಾಕಿದ್ರು. ಅವ್ರಿಗೆ ಆ ದುಡ್ಡು ಕಟ್ಟಾರ 30,000 30,000 ರೂಪಾಯಿ ದುಡ್ಡು ಕಟ್ಸ್ಕೊಂಡ್ರಲ್ಲ ಸರ್. ಆ ದುಡ್ಡಲ್ಲಿ ಅದಕ್ಕೆ ಆಗಂತ ಉಪಯೋಗನಾರ ಮಾಡ್ಬೇಕಲ್ಲ ಸರ್.
ಹೊಸಬರವೇ 10 ಬೋರ್ಗೆ ಕಟ್ಕೊಂಡಿರೋದು ಸರ್ ಈಗ
ಅದನ್ನ ಸರ್ಕಾರಕ್ಕೆ
ಹಾ ಇವ್ರ ಒಟ್ಟಲ್ಲಿ
10 ಬೋರ್ಗೆ.
30,000 ಕಟ್ಟಾಯ್ತು.
RR ನಂಬರ್ಗೆ 30,000 ಕಟ್ಸ್ಕೊಬಿಡೋದು, ಕೊನೆಗೆ ಅಲ್ಲಿ ಓವರ್ ಲೋಡ್ ಇದ್ರು ಬಂದ್ಬಿಟ್ಟು ಅಲ್ಲಿ ಸಿಗಾಕ್ಸಿ
ಹಾ ಹಾ
ಹಾ, ಸಿಕ್ಕಲ್ಲ sir.
TC ಸುಟ್ಟಾಕೋದು,
ಹಾ
ಹಾ, ಯಾರು ಹೋಗ್ಲಿ ಬೇಡ, ಕಚ್ಚಾಡ್ಸೋದು.
ಕೊನೆಗೆ ಇಲ್ಲಿ ರೈತರುಗಳನ್ನ ಕಚ್ಚಾಡ್ಸೋದು.
ಆಮೇಲೆ ನಮ್ಮೇಲೆ ಹೇಳೋದು, ನೀವು ಕಂಟ್ರೋಲ್ ಮಾಡ್ಕೊಂಡು ಹೊಡ್ಕೊಳ್ಳಿ.
ಹಾ
ನೋಡ್ಕೊಳ್ಳಿ, ಶಿಫ್ಟ್ ಹಂಚ್ಕೊಳ್ಳಿ.
ಏ ನೀವೇ ಹಂಚ್ಕೊಳ್ಳಿ,
ಹ್ಮ್
ಈಗ ಇವನ್ನ ಹಾಕೊಡ, ನೀನು ನಿಂತ್ಕೊ ಇಲ್ಲಿ, ನಾನು ಹಾಕೋತೀನಿ ಅಂದ್ರೆ ಹೆಂಗೆ ಸರ್?
ನಾವ್ ಹಂಚಕ ಸರ್. ಅವ್ರಿಗೂ ಆಸೆ ಅಲ್ವಾ?
ನಿಂತ್ಕೋತಾರ?
ಹೌದೌದು, ಇದು ತಾಲೂಕಿನ ಎಲ್ಲಾ ಕಡೆಲೂ ಇದೇ ಸಮಸ್ಯೆ ಆಗೈತೆ.
ಅವನು ಅನ್ನಂಗಲ್ವಾ? ಅವನು ಅನ್ನ ಖರ್ಚು ಮಾಡಲ್ವಾ
ಇದಕ್ಕೆ ಇದ್ರದ್ದು ಒಂದು ನಮ್ಮ ಮೈಸೂರು ಜಿಲ್ಲಾಧ್ಯಕ್ಷರು ಅವರು ಈ ತರ ಇದು ರೈತರದ್ದು ಪಂಪ್ ಸೆಟ್ ಇದ್ರಲ್ಲಿ ಅಧ್ಯಕ್ಷರಾಗವ್ರೆ, ಅವ್ರನ್ನ ಒಂದ್ಸರಿ ಕರ್ಸಿ.
ಸರ್? ಹೇಳ್ಬೇಕು ಅಂದ್ರೆ ಸರ್, ನಮ್ಮ ಮೈಸೂರು ಜಿಲ್ಲೆಲೆ ಸುಮ್ನಿರೋದು, ಅದೇ ಹೋಗಿ ಉತ್ತರ ಕರ್ನಾಟಕಕ್ಕೆ ಚಾಪ್
ಹೌದೌದು,
ಅಲ್ಲೆಲ್ಲವಾ
ಚಾಪ್ಲಿ ಹೊಡಿತಾರೆ.
ಚಪ್ಲಿಲಿ ಹೊಡೆದು ಬಿಡ್ತಾರೆ.
ಅಲ್ಲೆಲ್ಲ TC ರೆಡಿಯಾಗೇ ಇರೋದು ಅವ್ರಿಗೆ.
ಹೌದು.
ಒಳ್ಳೆ ಚೆನ್ನಾಯ್ತು, ಚಾಪ್ ಚಾಪ್ಲಿ ಹೊಡಿತಾರೆ.
ಹ್ಮ್ ಆಯ್ತು, ಇದನ್ನ ಮಾಡಿಸ್ಕೊಡಿ. ಈಗ ಇದನ್ನೆಲ್ಲ ಇದ್ ಮಾಡ್ಕೊಂಡು ಬಂಧುಗಳೇ, ಈಗೇನು ಈಸಿ ಅದೇನೋ ಹೇಳ್ದಂಗೆ ನಮ್ಮ ರೈತರದ ಕಷ್ಟಗಳ ನಾನು ವಾಸ್ತವ ಮತ್ತೆ ನೈಜತೆ ಸ್ಪಷ್ಟತೆಯಿಂದ ನಾನು ಯಾಕೆಂದ್ರೆ ಆ ಒಂದು ಅವರ ಜಾಗಕ್ಕೆ ಬಂದಾಗ್ಲೇ ಗೊತ್ತಾಗೋದು.
ಮಾತ್ರ ಕೊಡಕ್ಕೆ ಅವನೇ ತಂದ್ಬಿಡ್ತಾನೆ, ಅವ್ರು ಅದ್ ಮಾತ್ರ ಕೊಡಕ್ ರೈತರು. ಬೇರೆ ರೈತರು ಒಳ್ಳೇದ್ ಮಾಡ್ಕೊಡಕ್ ಆಗೋದಿಲ್ಲ.
ಎಲ್ಲೋ AC room ಮೇಲೆ ಕೂತಿರೋರ್ಗೆ ರೈತರ ಕಷ್ಟ ಗೊತ್ತಾಗೋದಿಲ್ಲ.
ಯಾವನಾರ ಒಂದ್ ಒಳ್ಳೆ ಮಾಡ್ಕೊತಾನೆ ಅಂದ್ರೆ ಅವನ್ಗೆ
ಮತ್ತೆ ಬಿಸಿಲಲ್ಲಿ
ಜೀವನ
ಹತ್ತಾರು
ಒಣಗೋರ್ಗೆ ಗೊತ್ತಾಗೋದು.
ಮುಂದಿನ ದಿನಗಳಲ್ಲಿ ಪ್ರತಿ ಒಂದು ಹಳ್ಳಿಗಳಲ್ಲೂ ನಮ್ಮ ರೈತರ ಕಷ್ಟ ಏನು ಅನ್ನೋದನ್ನ ಒಬ್ಬ ತಾಲೂಕಿನ ಶಾಸಕರಿಗಾಗ್ಲಿ ಮತ್ತೆ ಅಧಿಕಾರಿಗಾಗ್ಲಿ ಮುಟ್ಟಿಸುವಂತಹ ಒಂದು ವ್ಯವಸ್ಥೆನ ಮಾಡ್ತೀವಿ.
ತಡ್ಲೆ ಮಾಡ್ತಾರೆ, ತಾವು ಹೋಗಿ ತರಕ್ಕೆ ಆಗೋದಿಲ್ಲ
ಆದ್ರೆ ನಮ್ಮ ಹಳ್ಳಿ ಜನಗಳು ನಮ್ಮ ಏನು ಮನಸ್ಸಿನೊಳಗಿರೋ ಕಿಚ್ಚು ಮನಸ್ಸನ್ನ ಸುಡ್ತದೆ, ಮನೆಯೊಳಗಿನ ಕಿಚ್ಚು ಮನೆ ಸುಡ್ತದೆ, ಹಾಗೆ ನಮ್ಮಲ್ಲಿರುವ ಕಿಚ್ಚು ಊರ್ ಸುಡ್ತದೆ. ಆ ಕಿಚ್ಚು ಇರಬಾರ್ದು ಅಂತ ಅಂತ ನಾನು ಈ ಮೂಲಕ ಎಲ್ಲ ಒಂದಾಗಿರ್ಬೇಕು ಅಂತಂದ್ರೆ ಜೊತೆಯಾಗಿರ್ಬೇಕು.
ಹಾ,
ಕೈಗೋಡ್ ಜೋಡ್ಸಿದ್ರೆ ಮಾತ್ರ ನಮ್ಗೆ ಸೌಲಭ್ಯಗಳು ಏನ್ ಸಿಗ್ಬೇಕು ಅವು ಸಿಗ್ತವೆ ಅಂತ ಈ ಮೂಲಕ ನಾನು ಹೇಳ್ತಾ, ಈಗ 2 ಗಂಟೆಗೆ ಏರಿಸ್ಕೊಡ್ತಾರಂತೆ.
ಬಲ.
ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ನಿರಂತರ ಜ್ಯೋತಿ ಕೂಡ ನಾನು ಇದು ಪ್ರಶಾಂತ್ ಅವ್ರ ಜೊತೆ ಮಾತಾಡ್ತೀನಿ.
ಇನ್ನೊಂದ ಜೈ ಅವ್ರು ಹೇಳಿದ್ರು, ಇನ್ನೊಂದ 25 KV ಕೂತ್ ಕೊಡ್ತೀನಿ, ಶನಿವಾರ ಎರಡನೇ ಒಟ್ಟಿಗೆ ಮಾಡ್ತೀವಿ ಅಂದಿದ್ರು.
ಹಾ,
ಆದ್ರೆ ಅದ್ರ ಉಸಿರೇ ಇಲ್ಲ ಅವರು ಜೈ.
ಈಗ ಅದೆಲ್ಲ ಕೊಡ್ಕೊಳ್ತಿರೋದು.
ಅಲ್ಲ ಕಣ, ನೀವೇ ಹೋಗ್ತಾರ, ಅವ್ರ ಹೆಂಗಣ ಮಾಡ್ಕೊತಾರ.
ಅಲ್ಲಲ್ಲ, ನೀವ್ ಬರ್ಬೇಕಲ್ಲ, ನೀವೆಲ್ಲ ಬಂದ್ ನಿಂತ್ಕೊಂಡ್ ಮಾಡ್ಕೋಬೇಕಲ್ಲ.
ನೀವ್ ಹೋಗ್ನೆ, ನೀನು ಡಾಕ್ಟರ್ ಸರಿ ಇದ್ರೆ ತಾನೇ ಹೋಗೋದು.
ಈಗ ಅಕಸ್ಮಾತ್ ಅದೇನಾದ್ರೂ ಲೈನ್ ಬಿಚ್ಚಿಲ್ಲ ಅಂತಂದ್ರೆ ನನ್ ಜೊತೆ ಒಂದ್ 5 ಜನ 6 ಜನ ಬನ್ನಿ ಸಾಕು. ಅದ್ ಯಾಕೆ ಬಿಚ್ಚೋದಿಲ್ಲ ನೋಡೇ ಬಿಡೋಣ ಅದ್ನವೇ.
ಆಮ್ಯಾಕ ಇನ್ನೊಂದ್ ಕೆಲ್ಸ ಅಣ್ಣ, ಲೈನ್ ಬಿಚ್ಚಿ ಇನ್ನೊಂದ್ ಲೈನ್ ಚೇಂಜ್ ಮಾಡ್ತಾವ್ರ.
ಹ್ಮ್
ಅದೇ ಲೈನ ಕಂಬಗಳು ಇದು ಅವಕ್ಕೆ ನಂಬರ್ ಆಗವ.
ಹಾ
ಅದೇ ನಂಬರ್ ಅಲ್ಲಿ ಲೈನ್ ಬಿಚ್ಚಾಕವ್ರ, ಎರಡ್ ಲೈನ ಬೇರೆ ಕಡೆಗೆ ಹಾಕೊಳ್ಳೋದು ತಗೋಗಿ.
ಸರ್.
ಹಾ
ಸರ್ ಏನ್ ಮಾಡ್ತಾರೆ ಗೊತ್ತಾ ಸರ್?
ಅದು ನಡೀತಾ ಇದೆ.
ಹಾ ಹಾ
ಹ್ಮ್
ಇವಾಗ ಇದು 2 ಲೈನ್ ಐತೆ ಇಲ್ಲಿ.
ಹ್ಮ್ ಹ್ಮ್ ಹಾ ಹಾ
ಏನ್ ಮಾಡೋದು ಗೊತ್ತಾ? ಈ ಲೈನ್ ಬಿಚ್ಚೋದು, ಆ ಕಂಬ ಶಿಫ್ಟ್ ಮಾಡೋದು, ಈ ಕಂಬ ತಗೊಂಡು ಈ ಕಂಬ ಹಾಕೋದು, ಆಯ್ತಾ?
ಲೈನ್ ಮಾಡಾರ.
ರೈತರು ಇರ್ತಾರಲ್ಲ, ಯಾರು ಅವ್ರಿಗೆ ಬೇಕು.
ಹ್ಮ್ ಅವ್ರಿಗೆ ಬೇಕಾದಂಗೆ ಉಪಯೋಗಿಸ್ಕೊಳ್ಳೋದು.
ಈಗ ನಮ್ಮನ್ನ ನಾವು ಕೇಳಿದ್ರೆ ರೋಡ್ ಮೇಲೆ ಇರೋದನ್ನ ಬಿಚ್ಚಿ ಅಂದ್ರೆ ಏನ್ ಹೇಳ್ತಾ ಇದಾರೆ ಗೊತ್ತಾ ಸರ್?
ಹ್ಮ್
ಅದನ್ನ ಶಿಫ್ಟಿಂಗ್ ಚಾರ್ಜ್ ನಮಗೆ ಕೊಡಿ, ಶಿಫ್ಟಿಂಗ್ ಚಾರ್ಜ್ ಕೊಡಿ ನಮಗೆ.
ಹ್ಮ್
ಹ್ಮ್ ಹ್ಮ್
ನಾ ಯಾರು ಮಾಡ್ತಾರೆ ಶಿಫ್ಟಿಂಗ್? ನಾವು ಮಾಡಕ್ಕೆ ದುಡ್ಡು ಬೇಡವಾ ನಮ್ಗೆ
ಚಾರ್ಜ್
ಹ್ಮ್
ಅಂತ ಹೇಳಿ. ನಾವು ಶಿಫ್ಟಿಂಗ್ ಚಾರ್ಜ್ ಕೊಡೋದಾದ್ರೆ
ಹ್ಮ್
ನಾವೇ
ನಮ್ಮಲ್ಲಿ ನಾವು ಎಲ್ಲ ರೈತರೇ ಮಾಡ್ಕೊಳ್ಳೋದಾದ್ರೆ ಮತ್ತೆ ಡಿಪಾರ್ಟ್ಮೆಂಟ್ ಏನಕ್ಕೆ ಸರ್
ಅವ್ರಿಗೆ ಏನು ಸಂಬಳ ಕೊಟ್ಬಿಟ್ಟು ಇದ್ ಮಾಡ್ಬೇಕು ಅವ್ರಿಗೆ ಹಂಗಾದ್ರೆ?
ಹೇಳಿ ಸರ್?
ಹಾ
ಈಗ ಅವರು ಅರ್ಥ ಆಗಂಗ್ ಹೇಳಿದ್ರೆ ಅರ್ಥ ಮಾಡ್ಕೋತಲ್ಲ ಅವರು.
ಶಿಫ್ಟಿಂಗ್ ಚಾರ್ಜ್ ಕೊಡಿ.
30,000 ರೂಪಾಯಿನ RR ನಂಬರ್ಗೆ ದುಡ್ಡು ಕಟ್ಟಿಸ್ಕೊಂಡ್ರಲ್ಲ,
ಅದೇ ಊರಲ್ಲೆಲ್ಲ ಕೇಸಕ್ಕೆ ಹೋದ್ರೆ ದುಡ್ಡು ಕೊಡ್ತಾರಾ?
ಹ್ಮ್
ಅದನ್ನ 30,000 ರೂಪಾಯಿನ 10 ಜನ ಕಟ್ಟಿದ್ರೆ 3 ಲಕ್ಷ ದುಡ್ಡಾಯ್ತು.
ಹೌದು.
ಅದನ್ನ ಒಂದು TC ಹಾಕ್ಸ್ಕೊಡಕ್ಕಾಗಲ್ಲ ಸರ್ ಅವ್ರಿಗೆ?
ಆಗೋದಿಲ್ವಾ?
ಹಾ
ಹೌದು,
ಹಾಕ್ಸ್ಕೊಡ್ತೀವಿ ಅಂದಿದ್ರು 25 ಕೆವಿದ.
ಏನ್ ಸರ್ ನಾವು
ಈಗ ನೋಡುವ, ಈಗ ನೆಕ್ಸ್ಟ್ ಈಗ ಇದ್ರದ್ದು ಕೆಲಸ ಮುಗಿಲಿ.
ಹಾಂ ಹಾಂ,
ಈಗ ಇದಾದ್ಮೇಲೆ ಫಸ್ಟ್ ನೆಕ್ಸ್ಟ್ ಕಂಬದ ಕೆಲಸ ಒಂದ್ಸರಿ ನಾವು ಹೋಗಿ ಕೇಳುವ.
ಅದು ಆ ಕಂಬ ಅಲ್ಲಿರಂಗಿಲ್ಲ ಸರ್. ಆ ಕಂಬ ಕಿತ್ತಿ ಈ ಕಡೆ
ಹಾ,
ಅವ್ರ ಎಸ್ಟಿಮೇಟು ಗೊತ್ತಾಯ್ತಲ್ಲ.
ನಡ್ಬೇಕು.
ರೋಡಲ್ಲೇ ಅದ, ರೋಡ್ಗೆ ಡೇಂಜರ್ ಅದು.
ಅದು ರೂಲ್ಸ್ ಪ್ರಕಾರವಾಗಿರ್ಬೇಕು ಸರ್. ಎಂತ ದಡ್ರ ಕರ್ಕೋಗಿ ನಿಲ್ಸು ಹೇಳ್ತಾರೆ, ಅದು ನೇರಕ್ಕಿರ್ಬೇಕು ಅಂತ.
ಬನ್ನಿ ಹಂಗೆ ನೋಡ್ಕೊಂಡ್ ಬಿಡಿರಿ ಒಂದ್ ಅಜ್ಜ.
ಅಲ್ಲ, ಈಗ ಅದೆಲ್ಲ ನೋಡ್ತಾರ ಅವರು, ಅಧಿಕಾರಿಗಳು ನೋಡ್ತಾರೆ.
ಅವ್ರ
ಅಲ್ಲಲ್ಲ ಅಲ್ಲ, ಒಂದ್ ನಿಮಿಷ,
ಇದೇ ತಿಂಗಳು
ನೋಡ್ಕೋಗಾರ ಅವ್ರು.
ಇಲ್ಲೇ ಇಲ್ಲೇ
ಹಾಂ, ಇಲ್ಲೇ
ಇಲ್ಲೇ ಇಲ್ಲೇ ಇದೇ ಮನೆ ತಗೋ.
ಇಲ್ಲೇ ಒಂದ್ ಸ್ವಲ್ಪ ಎತ್ತಿ
ಇಲ್ಲಿ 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 ಇಲ್ಲಿ
ಅಲ್ಲ, ಈ ತಿಂಗಳು
ಸರ್.
ಈರುವಡೆಯ
ಅಷ್ಟ್ರೊಳಗಡೆ 23ನೇ ತಾರೀಕು ಒಳಗಡೆ ಮಾಡ್ಲಿಲ್ಲ ಅಂದ್ರೆ ಈ ತಿಂಗಳು 23ನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರು ರೈತರ ಅಹವಾಲುಗಳನ್ನ ಸಮಸ್ಯೆಗಳನ್ನ ಕೇಳಕ್ಕೆ ಅಂದ್ಬಿಟ್ಟು ಬೆಟ್ಟದಪುರದಲ್ಲಿ ಕಾರ್ಯಕ್ರಮ ಐತೆ. ಅವತ್ತು ನಾವೆಲ್ಲರೂ ಅವ್ರನ್ನ ನಮ್ಮ ಏನು KEB ಐತೆ, KEBಗೆ ನುಗ್ಸೋಣ ಬಿಡಿ.
ಆಯ್ತು ಸರ್, ಆಯ್ತು ಸರ್.
ನಮ್ ರೈತರ ಸಂಘದವರೆಲ್ಲ ಮಾಮೂಲಿ ಅವರು ಅವತ್ತಲೇ ಮಾಡ್ಕೊಡ್ಬೇಕು ಈ ಕೆಲಸನ.
ಅಲ್ಲ ಸರ್, ಅದನ್ನ ಒಂದ್ ಫೋಟೋ ಹೊಡ್ಕೊಂಡು ಹಾಕಿ ಸರ್ ನೀವು.
ಆಯ್ತು,
ಅಲ್ಲ
ಬನ್ನಿ ಅಲ್ಲಿಗೆ ಒಂದ್ ಅಜ್ಜ ಹೇಳ್ತೀನಿ.
ಇಲ್ಲಿ ಇಲ್ಲಿ ಯಾಕಂತ.
ಕರ್ಕೋಕುಮಾರ್, ಅಲ್ಲಿಗೆ ಕರ್ಕೋಕುಮಾರ್ ನೋಡಿ ಸರ್, ಸರಿ ಅಂದ್ರೆ ಸರಿ ಅಂತ ಹೇಳಿ.